ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಎಪಿಕ್ ಆಕ್ಷನ್ adventure movie ಆಗಿರುವ ಲೀಗ್ ಆಫ್ ಗಾಡ್ ಅನ್ನೋ ಮೂವಿನ ನೋಡೋಣ. ಇದು ಎರಡ್ ಸಾವಿರದ ಹದಿನಾರರಲ್ಲಿ ರಿಲೀಸ್ ಆಗಿರೋದು. ಈ ಮೂವಿಯಲ್ಲಿ ಬ್ಲಾಕ್ ಡ್ರ್ಯಾಗನ್ ಅಮಾಯಕ ಜನರಿಗೆ ಜಾಸ್ತಿ ತೊಂದರೆಯನ್ನ ಕೊಡ್ತಾ ಇರುತ್ತೆ. ಆ ಬ್ಲಾಕ್ ಡ್ರ್ಯಾಗನ್ ಹತ್ಯೆ ಮಾಡ್ಬೇಕಂದ್ರೆ ಒಂದು ಖಡ್ಗ ಬೇಕಾಗಿರುತ್ತೆ. ಆ ಖಡ್ಗನ ಹುಡ್ಕೊಂಡು ನಮ್ಮ ಹೀರೋ ಹೋಗ್ತಾನೆ. ಅದೇ ಒಂದು ಸಮಯದಲ್ಲಿ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಭಯಂಕರವಾದ ಡಿಮನ್ಸ್ ಹಾಗೆ ರಾಕ್ಷಸ ಹುಳುಗಳು ಅಟ್ಯಾಕ್ ಮಾಡೋದಕ್ಕೆ ಬರ್ತವೆ. ಈ ಖಡ್ಗನ ಹುಡ್ಕೊಂಡು ಹೋಗ್ತಾ ಇರುವಂತ ಸಮಯದಲ್ಲಿ ನಮ್ಮ ಹೀರೋಗೆ ಅದ್ಭುತವಾದ ಪವರ್ಸ್ ಅನ್ನೋದು ಬರ್ತವೆ. ಮುಂದೆ ಏನಾಗುತ್ತೆ ಅಂತ ಮೂವಿಯಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫುಲ್ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಮಾಡಿ. ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಂದೊಂದು ಚಿಕ್ಕ ರಿಕ್ವೆಸ್ಟ್. ಅದೇನಪ್ಪಾ ಅಂದ್ರೆ, ಕನ್ನಡದಲ್ಲಿ ಬೇರೆ ಯಾರು ಯೂಟ್ಯೂಬರ್ಸು ಎಕ್ಸ್ಪ್ಲೈನ್ ಮಾಡದೇ ಇರೋ movies ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಆ ವಿಡಿಯೋಸ್ನ ನೀವು ಮಿಸ್ ಮಾಡ್ತೀರಾ ನೋಡ್ಬೇಕಂತ ನನ್ನ ಆಸೆ. ಅದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ ನೋಡಿ ಅಂತ. ಇನ್ನು ಲೇಟ್ ಯಾಕೆ, movie ಕಡೆ ಹೋಗೋಣ. movie ಸ್ಟಾರ್ಟಿಂಗ್ ಅಲ್ಲೇ ನಮಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಒಂದು ವಾಯ್ಸ್ ಬರುತ್ತೆ. ಈ ಭೂಮಿ ಜನ್ಮ ತಾಳಿದ ಸಮಯದಲ್ಲಿ ಈ ಭೂಮಿ ಮೇಲೆ ಇರುವ ಪ್ರತಿಯೊಂದು ಜೀವಿನೂ ಸಮಾನವಾಗಿ ಜೀವನವನ್ನ ನಡೆಸ್ತಾ ಇದ್ವು. ಆದ್ರೆ ಮನುಷ್ಯ ಜೀವಿ ಮಾತ್ರ ಈ ಪ್ರಪಂಚವನ್ನ ನಾನೇ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿ ಅವರಲ್ಲಿ ಅವರೇ ಜಗಳವಾಡ್ತಾರೆ. ಈ ಯುದ್ಧದಲ್ಲಿ ಸ್ವಲ್ಪ ಜನ ಕತ್ತಲಿಗೆ ಬಾನಿಸರಾದ್ರೆ ಇನ್ನ ಸ್ವಲ್ಪ ಜನ ಮಾತ್ರ ಬೆಳಕಿಗೆ ರಕ್ಷಕರಾಗ್ತಾರೆ. ಆದರೆ ಮನುಷ್ಯರ ಹಣೆ ಬರಹ ಚೇಂಜ್ ಮಾಡೋ ಯುದ್ಧ ಇವಾಗೆ ಸ್ಟಾರ್ಟ್ ಆಗೈತೆ ಅಂತ ಹೇಳಿ ಬ್ಯಾಕ್ ಗ್ರೌಂಡ್ ವಾಯ್ಸ್ ಸ್ಟಾಪ್ ಆಗುತ್ತೆ. ಇವಾಗ ನಮಗೆ ಡ್ರ್ಯಾಗನ್ ಸಾಮ್ರಾಜ್ಯವನ್ನ ತೋರಿಸ್ತಾರೆ. ಇಲ್ಲಿ ಸೈನ್ಯಾಧಿಕಾರಿ ಒಬ್ಬ ರಾಜನನ್ನ ಮೀಟ್ ಆಗೋದಕ್ಕೆ ಅವನ ರೂಮ್ ಹತ್ರ ಹೋದಾಗ ಅಲ್ಲಿರುವ ಸೈನಿಕರು ರಾಜ ಇವಾಗ ಬ್ಯುಸಿಯಲ್ಲಿದ್ದಾನೆ, ರಾಜನನ್ನ ಮೀಟ್ ಆಗೋದಕ್ಕೆ ಇವಾಗ ಆಗಲ್ಲ ಅಂತ ಅಲ್ಲಿರುವ ಸೈನಿಕರು ಹೇಳ್ತಾರೆ. ಇನ್ನೊಂದ್ ಕಡೆ ಈ ರೂಮ್ ಅಲ್ಲಿ ಏನ್ ನಡೀತಾ ಇದೆ ಅಂತ ತೋರಿಸ್ದಾಗೆ ನಮ್ಗೆ ಗೊತ್ತಾಗುತ್ತೆ, ಒಂದು ಡ್ರ್ಯಾಗನ್ ಒಂದು ಹುಡುಗಿ ಹತ್ರ ರೊಮ್ಯಾನ್ಸ್ ಮಾಡ್ತಾ ಇರುತ್ತೆ. ಸೈನ್ಯಾಧಿಕಾರಿ ಅಲ್ಲಿರುವ ಸೈನಿಕರ ಮಾತುಗಳು ಕೇಳ್ದಿರಾ ರೂಮ್ ಒಳಗಡೆಗೆ ಬರೋತಷ್ಟಿಗೆ ಅಲ್ಲಿ ಡ್ರ್ಯಾಗನ್ ನ ನೋಡಿ ನಮ್ಮ ರಾಜನ್ಗೆ ಏನಾಯ್ತು ಅಂತ ಕತ್ತಿನ ಆಚೆಗಡೆಗೆ ತೆಗೀತಾನೆ. ಆ ಸುಂದರವಾದ ಹುಡುಗಿ ನನ್ನನ್ನ ಡಿಸ್ಟರ್ಬ್ ಮಾಡ್ದಲ್ಲೋ ಅಂತ ಹೇಳ್ಬಿಟ್ಟು ಆ ಸೈನ್ಯಾಧಿಕಾರಿನ ಒಂಬತ್ತು ಬಾಲಗಳನ್ನ ಬಳಕೆ ಮಾಡ್ಕೊಂಡು ಅವನನ್ನ ಪೀಸ್ ಪೀಸ್ ಆಗಿ ಕಟ್ ಮಾಡಿ ಅವನ ರಕ್ತ ಕುಡಿದು ಸಾಯಿಸ್ಬಿಡ್ತಾಳೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಈ ಹುಡುಗಿ ಹೆಸರು ಡಾಜಿ ಅಂತ. ಹಾಗೆ ಆ ಡ್ರ್ಯಾಗನ್ ಬಂದ್ಬಿಟ್ಟು ಆ ರಾಜನ ಬಾಡಿಯಲ್ಲಿರುತ್ತೆ ಅಂತ. ಇನ್ನೊಂದ್ ಕಡೆ ಈ ಸಾಮ್ರಾಜ್ಯದ ಒಳಗಡೆಗೆ ಬರೋದಕ್ಕೆ ಒಂದು ದೊಡ್ಡ ವಾಹನ ಸ್ಪೀಡ್ ಆಗಿ ಬರ್ತಾ ಇರುತ್ತೆ. ಇಲ್ಲಿ ಕಾಣ್ತಿದ್ದಾನಲ್ಲ ಇವನೇ ನಮ್ಮ ಹೀರೋ. ಇವನ ಹೆಸರು ಬಂದ್ಬಿಟ್ಟು ಲೀ ಅಂತ. ಹಾಗೆ ಇವನ ಹೆಸರು ಮಿಂಗ್. ನಮ್ಮ ಹೀರೋ ಇವನು ಬೆಸ್ಟ್ ಫ್ರೆಂಡ್ಸ್. ಇವರಿಬ್ರು ಒಂದಷ್ಟು ಸೈನ್ಯವನ್ನ ಹಾಕೊಂಡು ಈ ಸಾಮ್ರಾಜ್ಯದ ಒಳಗಡೆಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಡಾಜಿ ಒಂದು ಬುಡಕಟ್ಟು ಜನಾಂಗಕ್ಕೆ ಸೇರಿದ ಸ್ವಲ್ಪ ಜನರನ್ನ ಹಾಗೆ ಅವರ ಲೀಡರ್ನ ಕಿಡ್ನಾಪ್ ಮಾಡಿರ್ತಾಳೆ. ಆ ಬುಡಕಟ್ಟು ಜನಾಂಗದವ್ರಿಗೆ ಇನ್ವಿಸಿಬಲ್ ಆಗೋ ಒಂದು ಪವರ್ ಇರುತ್ತೆ. ಅವರು ಅಮಾಯಕ ಪ್ರಜೆಗಳಾಗಿರೋದ್ರಿಂದ ನಮ್ಮ ಹೀರೋ ಹಾಗೆ ಮಿಂಗ್ ಅವರು ಒಂದು ಸೈನ್ಯವನ್ನ ಹಾಕೊಂಡು ಅವ್ರನ್ನ ಕಾಪಾಡೋದಕ್ಕೆ ಇಲ್ಲಿಗೆ ಬರ್ತಿರ್ತಾರೆ. ಅವರು ರಾಜ್ಯದೊಳಗಡೆ ಎಂಟ್ರಿ ಕೊಟ್ಟಿದ್ದ ತಕ್ಷಣ ನಮ್ಮ ಹೀರೋ ಹೇಳ್ತಾನೆ, ಇಲ್ಲಿ ರಕ್ತದ ವಾಸನೆ ಅನ್ನೋದು ಜಾಸ್ತಿ ಬರ್ತೈತೆ, ಅಂದ್ರೆ ಇವರು ಜಾಸ್ತಿ ಅಮಾಯಕ ಪ್ರಜೆಗಳನ್ನ ಸಾಯಿಸ್ಬಿಟ್ಟಿದ್ದಾರೆ ಅಂತ ನಮ್ಮ ಹೀರೋ ಮಿಂಗ್ಗೆ ಹೇಳ್ತಾನೆ. ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋಗೆ ಜಾಸ್ತಿ ಪವರ್ಸ್ ಇರ್ತವೆ ಅಂತ. ಇವರು ಹೋಗ್ತಾ ಇರೋ ಒಂದು ಸಮಯದಲ್ಲಿ ಆ ಗಾಡಿ ಒಳಗಡೆಗೆ ಒಬ್ಬ ಮುದುಕ ಎಂಟ್ರಿ ಕೊಡ್ತಾನೆ. ಅವನ ಹೆಸರು ಬಂದ್ಬಿಟ್ಟು ಜಿಯಾಂಗ್ ಅಂತ. ನಮ್ಮ ಹೀರೋಗೆ ಗುರು ಆಗಿರ್ತಾನೆ. ಭಯ ಬೀಳೋದಕ್ಕೆ ಹೋಗ್ಬೇಡ್ರೋ, ನಿಮ್ಗೆ ಒಂದು ವಿಷಯನೇ ಹೇಳೋದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳ ಹಿಂದೆ ಈ ರಾಜನಿಗೆ ಜಾಸ್ತಿ ದುರಾಸೆ ಇರೋದ್ರಿಂದ ಈ ಪ್ರಪಂಚವನ್ನ ನಾನೇ ಕಂಟ್ರೋಲ್ ಮಾಡಬೇಕು ಅಂತ ಅವನ ದೇಹವನ್ನ ಒಂದು ಬ್ಲಾಕ್ ಡ್ರ್ಯಾಗನ್ಗೆ ಅರ್ಪಣೆ ಮಾಡ್ಕೊಂತಾನೆ. ಇವಾಗ ಆ ಬ್ಲಾಕ್ ಡ್ರ್ಯಾಗನ್ ತನ್ನ ವಂಶವನ್ನ ಬೆಳೆಸಬೇಕು ಅಂತ ನೋಡ್ತಾ ಐತೆ. ಮುಂಬರುವ ದಿನಗಳಲ್ಲಿ ಮೂರು ಸೂರ್ಯಗಳು ಒಂದಾದಾಗ ಈ ಬ್ಲಾಕ್ ಡ್ರ್ಯಾಗನ್ಗೆ ಜಾಸ್ತಿ ಶಕ್ತಿ ಅನ್ನೋದು ಬರುತ್ತೆ. ಆ ಒಂದು ಪವರ್ನ ಬಳಕೆ ಮಾಡಿಕೊಂಡು ಈ ಬ್ಲಾಕ್ ಡ್ರ್ಯಾಗನ್ ತನ್ನ ವಂಶವನ್ನ ಬೆಳೆಸಬೇಕು ಅಂತ ನೋಡ್ತಾ ಐತೆ. ಅದೇನಾದ್ರೂ ಹಾಗೆ ಮಾಡಿದ್ರೆ ಇನ್ನ ಹದಿನೆಂಟು ಸಾವಿರ ವರ್ಷಗಳ ಕಾಲ ಆ ಬ್ಲಾಕ್ ಡ್ರ್ಯಾಗನ್ ನ ನಾವು ತಡೆಯೋದಕ್ಕೆ ಆಗಲ್ಲ. ಈ ಬ್ಲಾಕ್ ಡ್ರ್ಯಾಗನ್ ನ ಹೇಗೆ ಸಾಯಿಸ್ಬೇಕು ಅಂತ ಇನ್ವಿಸಿಬಲ್ ಟ್ರೈಬ್ ಲೀಡರ್ಗೆ ಗೊತ್ತು. ಅದಕ್ಕೆ ಅವನನ್ನ ಸುರಕ್ಷಿತವಾಗಿ ಕಾಪಾಡಿ ನನ್ನ ಹತ್ರಕ್ಕೆ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾನೆ. ಆ ಮಾತು ಹೇಳಿದ ತಕ್ಷಣ ಆ ಮಾಸ್ಟರು ಹಾರಾಡುವ ಒಂದು ಪಕ್ಷಿ ಮೇಲೆ ಕೂತ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಅವತ್ತು ರಾತ್ರಿ ಈ ರಾಜ್ಯದ ಅರಮನೆಯಲ್ಲಿ ಪಾರ್ಟಿ ನಡೀತಾ ಇರೋ ಒಂದು ಕಾರಣಕ್ಕೆ ರಾಜ ತುಂಬಾ ಖುಷಿಯಿಂದ ಡ್ರಿಂಕ್ ಕುಡಿತಾ ಇರ್ತಾನೆ. ಅದೇ ಒಂದು ಸಮಯದಲ್ಲಿ ನಮ್ಮ ಹೀರೋ ಅವರ ಗ್ರೂಪ್ ನ ಹಾಕೊಂಡು ಈ ಮಾಯಾ ಹಾಗೂ ಶಕ್ತಿಯುಳ್ಳ ಬುಡಕಟ್ಟು ಜನಾಂಗದವ್ರನ್ನ ಹುಡ್ಕೊಂಡು ಈ ಅರಮನೆ ಒಳಗಡೆಗೆ ಎಂಟ್ರಿ ಕೊಡ್ತಾನೆ. ಇನ್ನೊಂದು ಕಡೆ ಡಾಜಿ, ರಾಜ ನಿಮ್ಗೋಸ್ಕರ ಅದ್ಭುತವಾದ ಗಿಫ್ಟ್ ನ ತಂದಿದೀನಿ ಅಂತ ಹೇಳ್ಬಿಟ್ಟು ಇನ್ವಿಸಿಬಲ್ ಟ್ರೈಬ್ ಲೀಡರ್ ನ ರಾಜನ ಮುಂದೆ ತರ್ತಾಳೆ. ಇನ್ನೊಂದು ಕಡೆ ನಮ್ಮ ಹೀರೋಗೆ ಪವರ್ಸ್ ಇರ್ತವೆ. ಇನ್ವಿಸಿಬಲ್ ಪೀಪಲ್ಸ್ ನಮಗೆ ಸಹಾಯ ಮಾಡಿ ಅಂತ ಕರೀತಿರೋದು ನಮ್ಮ ಹೀರೋಗೆ ಗೊತ್ತಾಗಿರೋದ್ರಿಂದ ಅವ್ರು ಇಲ್ಲಿದ್ದಾರೆ ಅಂತ ನನ್ಗೆ ಗೊತ್ತಾಯ್ತು ಅಂತ ಗ್ರೂಪ್ ನ ಹಾಕೊಂಡು ಅವ್ರಿಗೆ ಆಪೋಸಿಟ್ ಆಗಿ ಬಂದ ಎಲ್ಲಾ ಸೈನಿಕರನ್ನ ಹೊಡೆದಾಕ್ಬಿಟ್ಟು ಮಾಯ ಪ್ರಜೆಗಳನ್ನ ಬಂದಿಯಾಗಿ ಮಾಡಿರೋ ಒಂದು ಜೈಲ್ ಹತ್ರಕ್ಕೆ ಹೋಗ್ತಾರೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಆ ಜೈಲಲ್ಲಿ ಮಾಯಾ ಪ್ರಜೆಗಳು ಕಾಣ್ತಿರೋದಿಲ್ಲ. ಆವಾಗ ನಮ್ಮ ಹೀರೋ ಹೇಳ್ತಾನೆ, ನೀವೇನು ಭಯ ಬಿಡೋದಕ್ಕೆ ಹೋಗ್ಬೇಡಿ, ನಾವು ನಿಮ್ಮನ್ನ ಕಾಪಾಡೋದಕ್ಕೆ ಬಂದಿದೀವಿ ಅಂತ. ಅದೇ ಒಂದು ಸಮಯದಲ್ಲಿ ಆ ಮಾಯಾ ಪ್ರಜೆಗಳು ಪ್ರತ್ಯಕ್ಷ ಆಗ್ತಾರೆ. ಆ ಮಾಯಾ ಪ್ರಜೆಗಳು ಜೈಲಲ್ಲಿ ಇರೋದ್ರಿಂದ ಅವ್ರನ್ನ ಕಾಪಾಡೋದಕ್ಕೋಸ್ಕರ ನಮ್ಮ ಹೀರೋ ಅವನ ಹತ್ರ ಇರೋ ಎಲ್ಲ ಪವರ್ಸ್ ನ ಯೂಸ್ ಮಾಡ್ತಾನೆ. ನಮ್ಮ ಹೀರೋ ಈ ಮಾಯಾ ಪ್ರಜೆಗಳನ್ನ ಕಾಪಾಡ್ತಿದ್ದಾನೆ ಅಂತ ಈ ಕೋಟೆಯ ಜನರಲ್ಗೆ ಗೊತ್ತಾಗುತ್ತೆ. ಅದು ಹೇಗಪ್ಪ ಅಂದ್ರೆ ಜನರಲ್ ಮುಂದೆ ಒಂದು ರೆಕ್ಕೆಗಳನ್ನ ಕಟ್ಟಾಕ್ಬಿಟ್ಟಿರ್ತಾನೆ. ಆ ರೆಕ್ಕೆಗಳು ಹೊಳೆಯೋದ್ರಿಂದ ಜನರಲ್ ಅನ್ಕೊಂತಾನೆ ಈ ರೆಕ್ಕೆಗಳ ವಂಶಕ್ಕೆ ಸೇರಿದ ವ್ಯಕ್ತಿ ಬಂದಿದ್ದಾನೆ ಅಂತ. ಜನರಲ್ ಅವನ ಹತ್ರ ಇರೋ ಒಂದು ಬ್ಲಾಕ್ ಪ್ಯಾಂಥರ್ನ ಹಾಕೊಂಡು ನಮ್ಮ ಹೀರೋನ ಹಿಡಿಯೋದಕ್ಕೆ ಬರ್ತಾನೆ. ಇನ್ನೊಂದು ಕಡೆ ಡಾಜಿ ರಾಜನ್ಗೆ ಹೇಳ್ತಾಳೆ, ರಾಜ ಈ ವ್ಯಕ್ತಿ ಕಣ್ಣುಗಳಿಂದ ನಾವು ನಮ್ಮ ಪಾಸ್ಟ್ ಅಲ್ಲಿ ನಡೆದಿರೋದು ಹಾಗೆ ಪ್ರೆಸೆಂಟ್ ಫ್ಯೂಚರ್ ನೋಡ್ಬೋದು, ನೀವು ಒಂದ್ಸತಿ ಹೋಗಿ ಟ್ರೈ ಮಾಡಿ ಅಂತ ಹೇಳ್ತಾಳೆ. ರಾಜ ಆ ಟ್ರೈಬ್ ಲೀಡರ್ ಹತ್ರಕ್ಕೆ ಬಂದು ಅವನ ಕಣ್ಣುಗಳಿಂದ ಅವನ ಭವಿಷ್ಯ ನೋಡಿದಾಗ ಆ ಭವಿಷ್ಯದಲ್ಲಿ ಕಿರ್ಚಾಡ್ಕೊಂಡು ಸತ್ತೋಗ್ತಾ ಇರೋ ಹಾಗೆ ನಮ್ಗೆ ಕಾಣಿಸುತ್ತೆ. ರಾಜ ಅದನ್ನ ನೋಡಿ ಇವನು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಹೇಳ್ತಾನೆ. ಅದೇ ಒಂದು ಟೈಮ್ಗೆ ಡಾಜಿ ಇದ್ಕೊಂಡು, ರಾಜ ಇವನು ನಿಮ್ಮ ಭವಿಷ್ಯವನ್ನೇ ಸುಳ್ಳು ಹೇಳ್ತಿದ್ದಾನಂದ್ರೆ ಇವನ್ಗೆ ಎಷ್ಟು ಧೈರ್ಯ ಇರಬೇಕು, ಅದಕ್ಕೆ ಇವನನ್ನ ಸಾಯಿಸ್ಬಿಡಿ ಅಂತ ಹೇಳ್ತಾಳೆ. ಡಾಜಿ ಹೀಗೆ ಹೇಳೋದಕ್ಕೆ ಒಂದು ಕಾರಣ ಇರುತ್ತೆ. ಅದೇನಪ್ಪಾ ಅಂದ್ರೆ ಈ ಟ್ರೈಬಲ್ ಲೀಡರ್ ಕಣ್ಣುಗಳಿದ್ದಾವಲ್ಲ, ಈ ಕಣ್ಣುಗಳಿಂದ ಮಾತ್ರನೇ ಡ್ರಾಗನ್ನ ಹೇಗ್ ಸಾಯಿಸ್ಬೇಕು ಅಂತ ಬೇರೆಯವ್ರಿಗೆ ಗೊತ್ತಾಗುತ್ತೆ. ಅದಕ್ಕೆ ಆ ಕಣ್ಣುಗಳನ್ನ ಕಿತ್ತಾಕ್ಬಿಡೋಣ ಅಂತ ಈ ಪ್ಲಾನ್ ಹಾಕಿರ್ತಾಳೆ. ಅದ್ರ ಪ್ರಕಾರನೇ ರಾಜ ಆಜ್ಞೆ ಕೊಡ್ತಾನೆ ಸೈನಿಕರಿಗೆ, ಅವನ ಕಣ್ಣುಗಳನ್ನ ಕಿತ್ತಾಕ್ಬಿಡಿ ಅಂತ. ಇನ್ನೊಂದ್ ಕಡೆ ನಮ್ಮ ಹೀರೋ ಆ ಮಾಯಾ ಪ್ರಜೆಗಳನ್ನ ಕರ್ಕೊಂಡು ಬರ್ತಾ ಇರೋ ಒಂದು ಸಮಯದಲ್ಲಿ ಅಲ್ಲಿಗೆ ಜಾಸ್ತಿ ಸೈನಿಕರು ಬಂದು ಸ್ವಲ್ಪ ಜನ ಮಾಯಾ ಪ್ರಜೆಗಳನ್ನ ಸಾಯಿಸ್ಬಿಡ್ತಾರೆ. ಅದೇ ಒಂದು ಸಮಯದಲ್ಲಿ ಅಲ್ಲಿರುವ ಮಾಯಾ ಪ್ರಜೆಗಳು ನಾವು ಇಲ್ಲೇ ಇದ್ರೆ ನಮ್ಮನ್ನು ಸಾಯಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಟೆಲಿಪೋರ್ಟೇಷನ್ ನ ಯೂಸ್ ಮಾಡಿ ನಮ್ಮ ಹೀರೋ ಹಾಗೆ ಅವನ ಗ್ಯಾಂಗ್ ನ ಕರ್ಕೊಂಡು ಒಂದು ಡ್ರೈನೇಜ್ ನೀರ್ ಹೋಗೋ ಒಂದು ಪ್ಲೇಸ್ ಹತ್ರಕ್ಕೆ ಬಿಡ್ತಾರೆ. ಈ ಡ್ರೈನೇಜ್ ನೀರ್ ಹೋಗೋ ಮುಖಾಂತರ ಹೋದ್ರೆ ನಾವು ಈ ರಾಜ್ಯದಿಂದ ಆಚೆಗಡೆ ಹೋಗ್ಬೋದು ಅಂತ ಹೇಳಿ ಅವ್ರ ಹತ್ರ ಇರುವ ಶೀಲ್ಡ್ ಗಳನ್ನ ಉಪಯೋಗ ಮಾಡ್ಕೊಂಡು ಫ್ಲೋ ಆಗೋ ತರ ಮಾಡಿ ಆ ಮಾಯಾ ಪ್ರಜೆಗಳನ್ನ ಅದ್ರ ಮೇಲೆ ಕೂತಿಸ್ತಾರೆ. ಅದೇ ಒಂದು ಸಮಯಕ್ಕೆ ಜನರಲ್ಲೂ ಅವನ ಬ್ಲಾಕ್ ಪ್ಯಾಂಥರ್ ನ ಹಾಕೊಂಡು ನಮ್ಮ ಹೀರೋನ ಹಿಡಿಯೋದಕ್ಕೆ ಅಲ್ಲಿಗೆ ಬರ್ತಾನೆ. ಅದೇ ಒಂದು ಸಮಯದಲ್ಲಿ ನಮ್ಮ ಹೀರೋ ಕಣ್ಣಿಗೆ ಸ್ವಲ್ಪ ವಿಜುವಲ್ಸ್ ಕಾಣಿಸ್ತವೆ. ನಮ್ಮ ಹೀರೋ ಚಿಕ್ಕವಾಗ ಇದ್ದಾಗ ಅವರ ತಂದೆ ಸತ್ತಾಗೋ ಒಂದು ಟೈಮಲ್ಲಿ ನಮ್ಮ ಹೀರೋಗೆ ಒಂದು ಮಾತು ಹೇಳಿರ್ತಾನೆ, ನೀನು ರೆಕ್ಕೆಗಳ ವಂಶಕ್ಕೆ ಸೇರಿದ ಒಬ್ಬ ವ್ಯಕ್ತಿ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋನ ತಂದೆ ಹಾಗೆ ಅವನ ಫ್ಯಾಮಿಲಿಯನ್ನ ಸಾಯಿಸಿರೋದು ಈ ಜನರಲ್ಲೇ. ನಮ್ಮ ಹೀರೋ ಅವನ ಗ್ಯಾಂಗ್ಗೆ ಹೇಳ್ತಾನೆ, ನೀವ್ ಇಲ್ಲಿಂದ ತಪ್ಸ್ಕೊಳ್ಳಿ, ನನಗೆ ಒಂದು ಕೆಲಸ ಐತೆ, ನಾನು ಅದು ಮುಗಿಸ್ಕೊಂಡು ಬರ್ತೀನಿ ಅಂತ. ಅವರ ಗ್ಯಾಂಗ್ ಎಲ್ಲ ಹೋಗ್ತಾರೆ. ಆದ್ರೆ ನಮ್ಮ ಹೀರೋನ ಫ್ರೆಂಡ್ ಆಗಿರುವ ಮಿಂಗು ಅಲ್ಲೇ ಇರ್ತಾನೆ. ನಿನ್ ಕೆಲ್ಸ ಏನಿದ್ರು ಮತ್ತೆ ನೋಡ್ಕೊ, ಇವಾಗ ಬಂದಿರೋ ಒಂದು ಕೆಲ್ಸ ಮೊದ್ಲು ಮುಗಿಬೇಕು ಅಂತ ಹೇಳ್ತಾನೆ. ಜನರಲ್ಲೂ ಬ್ಲಾಕ್ ಪ್ಯಾಂಥರ್ ನ ಹಾಕೊಂಡು ಇವ್ರಿಬ್ರನ್ನ ಹಿಡ್ಕೊಳ್ಳೋದಕ್ಕೆ ಬರ್ತಾ ಇರ್ತಾನೆ. ಇವರಿಬ್ಬರ ಮಧ್ಯೆ ಒಂದು ಚೇಸಿಂಗ್ ಅನ್ನೋದು ನಡೀತಾ ಇರುತ್ತೆ. ಇನ್ನೊಂದ್ ಕಡೆ ರಾಜ ಸೈನಿಕರಿಗೆ ಆಜ್ಞೆ ಕೊಟ್ಟಿರ್ತಾನೆ, ಟ್ರೈಬಲ್ ಲೀಡರ್ ನ ಸಾಯಿಸ್ಬಿಡಿ ಅಂತ. ಒಬ್ಬ ಸೈನಿಕ ಆ ಟ್ರೈಬಲ್ ಲೀಡರ್ ನ ಸಾಯಿಸಾಕೋದಕ್ಕೆ ಹೋಗ್ತಾ ಇರೋ ಒಂದು ಸಮಯದಲ್ಲೇ ಇದ್ದಕ್ಕಿದ್ದಂಗೆ ಎಲ್ಲರೂ ಒಂದೇ ಕಡೆ ಫ್ರೀಸ್ ಆಗಿ ಹೋಗ್ಬಿಡ್ತಾರೆ. ರಾಜ ಮಾತ್ರ ಫ್ರೀಸ್ ಆಗಿರೋದಿಲ್ಲ. ಅದೇ ಟೈಮ್ಗೆ ಜಿಯಾಂಗ್ ಮಾಸ್ಟರ್ ಅಲ್ಲಿಗೆ ಎಂಟ್ರಿ ಕೊಡ್ತಾನೆ. ಇದೆಲ್ಲ ನೋಡಿ ರಾಜನ್ಗೆ ಕೋಪ ಬಂದು, ಯಾರೋ ನೀನು ಹೀಗೆ ಮಾಡೋದಕ್ಕೆ ನೀನು ಯಾರೋ ಹೇಳಿದ್ದೋ, ನಿನ್ಗೆ ಮರಣ ಶಿಕ್ಷೆ ಹಾಕ್ತೀನಿ ಅಂತ ಹೇಳ್ತಾನೆ. ನೀನೇ ಮುಂಬರುವ ದಿನಗಳಲ್ಲಿ ಸತ್ತೋಗ್ಬಿಡ್ತೀಯ, ಇನ್ನ ನೀನು ನನಗೆ ಮರಣ ಶಿಕ್ಷೆ ಹಾಕ್ತೀಯ ಅಂತ ನಮ್ಮ ಜಿಯಾಂಗ್ ಮಾಸ್ಟರು ಹೇಳ್ತಾನೆ. ಇದರಿಂದ ರಾಜನಿಗೆ ಜಾಸ್ತಿ ಕೋಪ ಬಂದು ಅವನ ದೇಹದಲ್ಲಿರುವ ಡ್ರಾಗನ್ ಇಂದ ನಮ್ಮ ಜಿಯಾಂಗ್ ಮಾಸ್ಟರ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ನಮ್ಮ ಮಾಸ್ಟರು ಒಬ್ಬ ನಾರ್ಮಲ್ ಆದ ವ್ಯಕ್ತಿ ಅಲ್ಲ, ಅವನ ದೇಹದಲ್ಲಿ ಜಾಸ್ತಿ ಪವರ್ಸ್ ಇರ್ತವೆ. ಆ ಪವರ್ಸ್ ನ ಯೂಸ್ ಮಾಡಿ ಡ್ರಾಗನ್ ನ ಟ್ಯಾಕಲ್ ಮಾಡಿ ಅಟ್ಯಾಕ್ ಮಾಡ್ತಾನೆ. ಇದೇ ಒಂದು ಟೈಮ್ಗೆ ಡಾಜಿಗೆ ಎಚ್ಚರಿಕೆ ಆಗಿ ಡಾಜಿ ನಮ್ಮ ಮಾಸ್ಟರ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನೊಂದ್ ಕಡೆ ನಮ್ಮ ಹೀರೋನ ಹಿಡ್ಕೊಳ್ಳೋದಕ್ಕೆ ಜನರಲ್ಲೂ ಅವನ ಬ್ಲಾಕ್ ಪ್ಯಾಂಥರ್ ನ ಹಾಕೊಂಡು ಇವ್ರ ಮೇಲೆ ಚೇಸಿಂಗ್ ಮಾಡ್ತಿರ್ತಾನಲ್ಲ, ನಮ್ಮ ಹೀರೋ ಅವನಿಂದ ತಪ್ಸ್ಕೊಳ್ಳೋದಕ್ಕೆ ಅವನ ಹತ್ರ ಇರೋ ಎಲ್ಲಾ ಪವರ್ಸ್ ನ ಯೂಸ್ ಮಾಡಿ ಆ ಡ್ರೈನೇಜ್ ಡೋರ್ ನ ಕ್ಲೋಸ್ ಮಾಡಾಕಿ ಹಾಗೆ ಪಕ್ಕದಲ್ಲೇ ಇರುವ ಕಲ್ಲು ಬಂಡೆಗಳನ್ನ ಕೆಳಗಡೆಗೆ ಬೀಳ್ಸೋದ್ರಿಂದ ಆ ಜನರಲ್ಲೂ ಆಪೋಸಿಟ್ ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ನಮ್ಮ ಹೀರೋ ಅವನ ಗ್ಯಾಂಗ್ಗೆ ಹೇಳ್ತಾನೆ, ಈ ಟ್ರೈಬಲ್ ಪೀಪಲ್ ನ ಕರ್ಕೊಂಡು ನೀವು ನಮ್ಮ ರಾಜ್ಯಕ್ಕೆ ಹೊರಟೋಗ್ಬಿಡಿ, ನಾನು ಹಾಗೆ ಮಿಂಗು ಜಿಯಾಂಗ್ ಮಾಸ್ಟರ್ಗೆ ಸಹಾಯ ಮಾಡೋದಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಡಾಜಿ ಒಂಬತ್ತು ಬಾಲಗಳನ್ನ ಬಳಕೆ ಮಾಡ್ಕೊಂಡು ನಮ್ಮ ಜಿಯಾಂಗ್ ಮಾಸ್ಟರ್ ನ ಅಟ್ಯಾಕ್ ಮಾಡಿ ಒಂದು ಶಾಪ ಕೊಟ್ಟಿರ್ತಾಳೆ. ಅದೇನಪ್ಪಾ ಅಂದ್ರೆ ನಮ್ಮ ಜಿಯಾಂಗ್ ಮಾಸ್ಟರ್ ಅವನ ಹತ್ರ ಇರೋ ಪವರ್ಸ್ ನ ಎಷ್ಟು ಯೂಸ್ ಮಾಡಿದ್ರೆ ಅಷ್ಟು ಅವನು ಯುವಕನಾಗಿ ತಯಾರಾಗ್ತಿರ್ತಾನೆ. ಹಾಗೆ ಅವನ ದೇಹದಲ್ಲಿರುವ ಎಲ್ಲಾ ಪವರ್ಸ್ ನ ಹೇಳ್ಕೊಂತ ಇರೋ ಒಂದು ಸಮಯದಲ್ಲಿ ಇನ್ನೊಂದ್ ಕಡೆ ಈ ಟ್ರೈಬಲ್ ಲೀಡರ್ ಹೀಗೆ ಆಗ್ಬಾರ್ದಂತ ಆಲೋಚನೆ ಮಾಡಿ ಈ ವ್ಯಕ್ತಿ ಅವನ ಕಣ್ಣುಗಳಲ್ಲಿ ಒಂದು ಕಣ್ಣನ್ನ ಅವನೇ ಕಿತ್ತಾಕಿ ಜೋರಾಗಿ ದೂರ ಎಸೆದು ಬಿಡ್ತಾನೆ. ಇನ್ನೊಂದ್ ಕಡೆ ಡಾಜಿ ಇವನ ಕಣ್ಣನ್ನ ಹಿಡ್ಕೊಳ್ಳೋದಕ್ಕೆ ನಮ್ಮ ಜಿಯಾಂಗ್ನಾಗ್ ಬಿಟ್ಬಿಟ್ಟು ಈ ಕಣ್ಣನ್ನ ಹಿಡ್ಕೊಳ್ಳೋದಕ್ಕೆ ಹೋಗ್ತಾಳೆ. ಅದೇ ಟೈಮ್ಗೆ ನಮ್ಮ ಹೀರೋ ಹಾಗೆ ಮಿಂಗೋ ಅಲ್ಲಿಗೆ ಬಂದು ಅಲ್ಲಿರುವ ಸೈನಿಕರ ಮೇಲೆ ಅಟ್ಯಾಕ್ ಮಾಡ್ತಿರ್ತಾರೆ. ಇನ್ನೊಂದ್ ಕಡೆ ಈ ಟ್ರೈಬಲ್ ಲೀಡರ್ ಅವನ ಇನ್ನೊಂದು ಕಣ್ಣನ್ನ ಕಿತ್ತಾಕಿ ನಮ್ಮ ಜಿಯಾಂಗ್ ಮಾಸ್ಟರ್ ಹತ್ರಕ್ಕೆ ಎಸಿತಾನೆ. ಮಾಸ್ಟರು ಆ ಕಣ್ಣನ್ನ ಹಿಡ್ಕೊಂಡು ಹಾಗೆ ನಮ್ಮ ಹೀರೋ ಹಾಗೆ ಮಿಂಗು ಎಲ್ಲರೂ ಅವನ ಪಕ್ಷಿ ಮೇಲೆ ಕೂತ್ಕೊಂಡು ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾರೆ. ಟ್ರೈಬಲ್ ಲೀಡರ್ ಇನ್ನ ಬದುಕಿದ್ರು ನನಗೇನು ಪ್ರಯೋಜನಕ್ಕೆ ಬರಲ್ಲ ಅಂತ ಡಾಜಿ ಅವನನ್ನ ಸಾಯಿಸ್ಬಿಡ್ತಾಳೆ. ಮಾಸ್ಟರ್ ಅವನ ಪಕ್ಷಿ ಮೇಲೆ ಕೂತ್ಕೊಂಡು ಇವರ ರಾಜ್ಯಕ್ಕೆ ಹಿಂದಿರುಗ್ತಾರೆ. ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋನ ಫ್ರೆಂಡ್ ಆಗಿರುವ ಮಿಂಗು ಒಬ್ಬ ನಾರ್ಮಲ್ ಆದ ವ್ಯಕ್ತಿ ಅಲ್ಲ, ಈ ರಾಜ್ಯದ ರಾಜನಾಗಿರುವ ಕಿಂಜಿನ ಮಗನಾಗಿರ್ತಾನೆ. ಮಾಸ್ಟರು ಹಾಗೆ ಕಿಂಗ್ಜಿ ಇವರಿಬ್ರು ಒಂದತ್ರ ಸೇರ್ಕೊಂಡು ಈ ಡ್ರ್ಯಾಗನ್ ನ ಹತ್ಯೆ ಮಾಡೋದು ಹೇಗೆ ಅಂತ ಈ ಟ್ರೈಬಲ್ ಲೀಡರ್ ಕಣ್ಣಿನಿಂದ ಗೊತ್ತಾಗುತ್ತೆ ಅಂತ ಆ ಕಣ್ಣಿನ ಮೇಲೆ ಪ್ರಯೋಗ ಮಾಡ್ತಾನೆ ನಮ್ಮ ಮಾಸ್ಟರ್. ಆ ಒಂದು ಕಣ್ಣಿನ ಮೇಲೆ ಇವನ ಒಂದು ಪವರ್ಸ್ ನ ಬಳಕೆ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಜಿಯಾಂಗು ಒಬ್ಬ ಯುವಕನಾಗೋಗ್ಬಿಡ್ತಾನೆ. ಜಿಯಾಂಗ್ ಮಾಸ್ಟರ್ ಕಿಂಗ್ಜಿಗೆ ಹೇಳ್ತಾನೆ, ಡಾಜಿ ನನ್ಗೆ ಶಾಪ ಕೊಟ್ಟಿದ್ದಾಳೆ, ಆ ಶಾಪದಿಂದ ನಾನು ಎಷ್ಟೊಂದು ಪವರ್ಸ್ ನ ಯೂಸ್ ಮಾಡ್ತೀನೋ ಅಷ್ಟೊಂದು ನಾನು ಯುವಕನಾಗೋಗ್ಬಿಡ್ತೀನಿ, ಹಾಗೆ ಬೇಗ ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ಅವಾಗೆ ಅವ್ರಿಗೆ ಆ ಕಣ್ಣಿನಿಂದ ಸ್ವಲ್ಪ ದೃಶ್ಯಗಳು ಕಾಣಿಸೋದಕ್ಕೆ ಸ್ಟಾರ್ಟ್ ಆಗ್ತವೆ. ಅದ್ರಲ್ಲಿ ಒಂದು ಖಡ್ಗ ಇರುತ್ತೆ. ಆ ಖಡ್ಗನ ಇವರು ಎತ್ಕೊಂಡ್ ಬರ್ಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಆ ಖಡ್ಗದಿಂದ ಮಾತ್ರನೇ ಈ ಬ್ಲಾಕ್ ಡ್ರ್ಯಾಗನ್ ನ ಹತ್ಯೆ ಮಾಡ್ಬೋದು. ಈ ಖಡ್ಗದಿಂದ ಇನ್ನೊಂದು ಪ್ರಾಬ್ಲಮ್ ಇರುತ್ತೆ. ಅದೇನಪ್ಪಾ ಅಂದ್ರೆ ಈ ಖಡ್ಗವನ್ನ ಯಾರಂದ್ರೆ ಅವರು ಮುಟ್ಟೋದಕ್ಕೆ ಆಗಲ್ಲ. ಆ ಖಡ್ಗನ ಯಾರು ಮುಟ್ಟಬೇಕು ಅಂತ ಅದೇ ಖಡ್ಗ ಆಯ್ಕೆ ಮಾಡ್ಕೊಳ್ಳುತ್ತೆ ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋಗೆ ಅವರ ತಂದೆ ಸತ್ತೋಗ್ತಾ ಇರೋ ಒಂದು ಟೈಮಲ್ಲಿ ಒಂದು ಹೇಳಿರೋ ಮಾತುಗಳು ಜ್ಞಾಪಕಕ್ಕೆ ಬಂದಿರೋದ್ರಿಂದ ನನಗೂನು ಸಹ ರೆಕ್ಕೆಗಳು ಬೇಕು ಅಂತ ಎತ್ತರದ ಪ್ರದೇಶದಿಂದ ಕೆಳಗಡೆಗೆ ಧುಮುಕ್ ಬಿಡ್ತಾನೆ. ನಮ್ಮ ಹೀರೋ ಮೇಲಿಂದ ಬಿದ್ದು ಸತ್ತೋಗ್ತಾನೆ ಬಿಡು ಅನ್ನೋ ಟೈಮಲ್ಲಿ ರೆಕ್ಕೆಗಳು ಬರ್ತವೆ. ಆದ್ರೆ ಅದೇ ಟೈಮ್ಗೆ ಮತ್ತೆ ಹೊಲ್ಟೋಗ್ಬಿಡ್ತವೆ. ನಮ್ಮ ಹೀರೋ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಇದೆಲ್ಲ ಪಕ್ಕದಲ್ಲೇ ಇದ್ದು ಮಿಂಗು ನೋಡ್ತಾ ಇರ್ತಾನೆ. ಅವನ ಹತ್ರಕ್ಕೆ ಬಂದು, ನೀನೇನ್ ಬೇಜಾರ್ ಬೀಳೋದಕ್ಕೆ ಹೋಗ್ಬೇಡ, ನಿನಗೆ ಯಾವತ್ತೋ ಒಂದು ದಿನ ನಿನ್ನ ಬಾಡಿಗೆ ರೆಕ್ಕೆಗಳು ಬರ್ತವೆ. ಆವಾಗ ಈ ರೆಕ್ಕೆಗಳನ್ನ ಹಾಕೊಂಡು ನಮ್ಮ ರಾಜ್ಯದ ಸುತ್ತಮುತ್ತ ಎಲ್ಲ ನೀನೇ ಹಾರಾಡ್ತಾ ಇರೋದನ್ನ ನಾನು ನೋಡ್ತೀನಿ ಅಂತ ಮೋಟಿವೇಟ್ ಮಾಡ್ತಾನೆ. ಇನ್ನೊಂದ್ ಕಡೆ ಮಾಸ್ಟರು ಮಾಯಾ ಪ್ರಜೆಗಳ ಹತ್ರ ಆಟ ಆಡ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋ ಅಲ್ಲಿಗೆ ಬಂದು, ಮಾಸ್ಟರ್ ನನ್ನನ್ನ ಕರೆದ್ರಂತೆ ಏನ್ ಕತೆ ಅಂತ ಕೇಳ್ತಾನೆ. ಮಾಸ್ಟರ್ ಒಂದು ಖಡ್ಗನ ಹುಡುಕ್ತಿರ್ತಾನಲ್ಲ, ಆ ಖಡ್ಗನ ಹುಡ್ಕೋದಕ್ಕೆ ನೀನೇ ಹೋಗು ಅಂತ ಆ ಮ್ಯಾಪ್ ನಮ್ಮ ಹೀರೋಗೆ ಕೊಡ್ತಾನೆ. ಅದನ್ನ ನೋಡಿ ನಮ್ಮ ಹೀರೋ ತುಂಬಾ ಖುಷಿ ಪಡ್ತಾನೆ. ಈ ಖಡ್ಗನ ಹುಡ್ಕೋದಕ್ಕೆ ನನ್ನನ್ನ ಕಳಿಸ್ತಿದ್ದಾರೆ ಅಂದ್ರೆ ಆ ಖಡ್ಗ ನನ್ನನ್ನೇ ಆಯ್ಕೆ ಮಾಡ್ಕೊಳ್ಳುತ್ತಾ ಅಂತ ಖುಷಿ ಪಡ್ತಾ ಇರೋ ಒಂದು ಸಮಯದಲ್ಲಿ ಮಾಸ್ಟರ್ ಅಷ್ಟೊಂದು ಖುಷಿ ಪಡೋದಕ್ಕೆ ಹೋಗ್ಬೇಡ, ಆ ಖಡ್ಗ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡ್ಕೋಬೇಕು ಅಂದ್ರೆ ಆ ವ್ಯಕ್ತಿ ತುಂಬಾ ಒಳ್ಳೆ ವ್ಯಕ್ತಿ ಆಗಿರ್ಬೇಕು, ವೀರ ಶೂರನಾಗಿರ್ಬೇಕು, ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ನಿನ್ನಾಗೆ ಇರಬಾರ್ದು ಅಂತ ಮಾಸ್ಟರು ಹೇಳ್ತಾನೆ. ಅದೇ ಟೈಮ್ಗೆ ಪಕ್ಕದಲ್ಲೇ ಇರುವ ಒಂದು ಗುಣಿಯಿಂದ ಒಂದು ರೆಡ್ ಕಲರ್ ಮೊಟ್ಟೆ ಆಚೆಗಡೆಗೆ ಬರುತ್ತೆ. ಅದೇ ಟೈಮ್ಗೆ ನಮ್ಮ ಮಾಸ್ಟರ್ ಓ ಕರೆಕ್ಟ್ ಟೈಮ್ಗೆ ಆಚೆಗಡೆಗೆ ಬಂದಿದೀಯ ಅಂತ ಪವರ್ಸ್ ನ ಯೂಸ್ ಮಾಡಿ ಆ ಮೊಟ್ಟೆನ ಹೊಡಿತಾನೆ. ಅದರಿಂದ ಒಂದು ಚಿಕ್ಕ ಮಗು ಆಚೆಗಡೆಗೆ ಬರುತ್ತೆ. ಆ ಮಗು ಹೆಸರು ಬಂದ್ಬಿಟ್ಟು ನೀಜಾ ಅಂತ. ಆ ಚಿಕ್ಕ ಮಗು ಜಾಸ್ತಿ ತುಂಟತನ ಮಾಡ್ತಿರ್ತಾನೆ. ಅಲ್ಲಿರೋರ್ಗೆಲ್ಲಾನು ನನ್ನ ಬೆಂಕಿ ಚಕ್ರಗಳು ಎಲ್ಲಿ ಅಂತ ನಾನಾ ರೀತಿ ತೊಂದರೆಗಳು ಕೊಟ್ಟ ಮೇಲೆ, ಹೋ ನಿಮ್ಮ ಹತ್ರ ನನಗೆ ಬೇಕಾಗಿರೋ ಬೆಂಕಿ ಚಕ್ರಗಳು ಇಲ್ಲ ಅಂದ್ರೆ ನಾನ್ ಯಾಕೆ ಇಲ್ಲಿ ಇರ್ಬೇಕು ಅಂತ ಅಲ್ಲಿಂದ ಹೊರಟೋಗ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋ ಆ ಮಗುನ ಹಿಡ್ಕೊಳ್ಳೋದಕ್ಕೆ ಪವರ್ಸ್ ನ ಯೂಸ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಜಿಯಾಂಗ್ ಮಾಸ್ಟರು ಅಷ್ಟೊಂದು ಕಷ್ಟ ಬೀಳೋದಕ್ಕೆ ಹೋಗ್ಬೇಡ, ಅವನು ನಿನ್ನ ಹತ್ರಕ್ಕೆ ಬರ್ತಾನೆ. ಹಾಗೆ ಇನ್ನೊಂದು ವಿಷಯ, ಆ ಗುಣಿಯಲ್ಲಿ ಇನ್ನ ಮೂರು ಬ್ಯಾಗುಗಳು ಇದಾವೆ. ಆ ಬ್ಯಾಗುಗಳನ್ನ ಎತ್ಕೊಂಡು ನೀನು ಆ ಖಡ್ಗನ ಹುಡ್ಕೋದಕ್ಕೆ ಹೋಗು ಅಂತ ಹೇಳ್ತಾನೆ. ನೆಕ್ಸ್ಟ್ ಡೇ ನಮ್ಮ ಹೀರೋ ಅವನ ಜರ್ನಿನ ಸ್ಟಾರ್ಟ್ ಮಾಡ್ತಾನೆ. ಆ ಖಡ್ಗನ ಹುಡ್ಕೊಂಡು ಜಾಸ್ತಿ ದೂರ ಮರುಭೂಮಿಯಲ್ಲಿ ಪ್ರಯಾಣ ಮಾಡ್ತಾನೆ. ಈ ಖಡ್ಗನ ಹುಡ್ಕೊಂಡು ಎಲ್ಲಿಗೆ ಹೋಗ್ಬೇಕೋ ಗೊತ್ತಿಲ್ಲ, ಎಷ್ಟು ದೂರ ಹೋಗ್ಬೇಕೋ ಗೊತ್ತಿಲ್ಲ. ನಡ್ಕೊಂಡು ಹೋಗ್ತಾ ಹೋಗ್ತಾ ಒಂದತ್ರ ಸುಸ್ತಾಗಿ ಹೋಗ್ಬಿಡ್ತಾನೆ. ಅದೇ ಒಂದು ಟೈಮಲ್ಲಿ ಇವನು ಮೂರು ಬ್ಯಾಗ್ಸ್ ನ ತಂದಿರ್ತಾನಲ್ಲ, ಆ ಬ್ಯಾಗ್ ಅಲ್ಲಿ ಒಂದು ಬ್ಯಾಗ್ ಇಂದ ಒಂದು ಗಿಡ ಆಚೆಗಡೆಗೆ ಬರುತ್ತೆ. ಆ ಗಿಡ ನೋಡೋದಕ್ಕೆ ತುಂಬಾ ವಿಚಿತ್ರವಾಗಿ ಹಾಗೆ ಒಂದು ಕಣ್ಣಿನಿಂದ ಇರುತ್ತೆ. ಆ ಗಿಡ ಆಚೆಗಡೆಗೆ ಬಂದು ನಮ್ಮ ಹೀರೋ ಹತ್ರ ಎಷ್ಟೊಂದು ಬಿಲ್ಡಪ್ ಕೊಡುತ್ತೆ ಗೊತ್ತಾ? ಈ ಪ್ರಪಂಚದಲ್ಲಿ ಯಾವ್ಯಾವ ವಸ್ತುಗಳು ಎಲ್ಲೆಲ್ಲಿ ಇದಾವೆ ಅಂತ ನನಗ್ ಮಾತ್ರನೇ ಗೊತ್ತು. ನಾನು ಹೇಳಿದ್ದೀನಿ ಅಂದ್ರೆ ಕಣ್ಣು ಮುಚ್ಕೊಂಡು ಫಾಲೋ ಮಾಡ್ಬಿಡು, ನಾನ್ ಕರ್ಕೊಂಡು ಹೋಗ್ತೀನಲ್ಲ ಖಡ್ಗ ಇರೋ ಒಂದು ಪ್ಲೇಸ್ ಹತ್ರ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋ, ಗಿಡ ನೀನು ನನ್ನಿಂದ ಸ್ವಲ್ಪ ದೂರ ಇರೋ, ಯಾಕಪ್ಪ ಅಂದ್ರೆ ನೀನು ಜಾಸ್ತಿ ದುರ್ವಾಸನೆ ಬರ್ತಾ ಇದೀಯ ಅಂತ ಹೇಳ್ತಾನೆ. ಅದನ್ನ ಅದು ಕಾಂಪ್ಲಿಮೆಂಟರಿ ಆಗಿ ತಗೊಂಡು ಅದೇ ನನ್ನ ಸ್ಪೆಷಲ್ ಅಂತ ಹೇಳುತ್ತೆ. ಆ ಗಿಡ ನಮ್ಮ ಹೀರೋನ ನೀಜ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಕರ್ಕೊಂಡ್ ಬರುತ್ತೆ. ನೀಜ ಏನೋ ಒಂದು ತಲಾಟೆ ಮಾಡಿ ಮಣ್ಣಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ. ನಮ್ಮ ಹೀರೋ ಆ ಮಗುನ ಕಾಪಾಡ್ತಾನೆ. ಅದೇ ಒಂದು ಟೈಮ್ಗೆ ಆ ಮಗು ಆ ಗಿಡನ ನೋಡ್ಬಿಟ್ಟು ಈ ಗಿಡ ನೋಡೋದಕ್ಕೆ ತುಂಬಾ ವಿಚಿತ್ರವಾಗೈತಲ್ಲ ಅಂತ ನಮ್ಮ ಹೀರೋ ಕೈಯಿಂದ ಆ ಗಿಡನ ಈ ಮಗು ಕಿತ್ಕೊಂಡ್ಬಿಡುತ್ತೆ. ಅದೇ ಒಂದು ಟೈಮ್ಗೆ ಭೂಮಿಯಿಂದ ಸಡನ್ ಆಗಿ ಒಂದು ರಾಕ್ಷಸ ಹುಳು ಆಚೆಗಡೆಗೆ ಬರುತ್ತೆ. ಅದೇ ಒಂದು ಟೈಮ್ಗೆ ಆ ಗಿಡ ಆವಾಗ ಹೇಳುತ್ತೆ, ನನ್ನಿಂದ ಬರುವ ದುರ್ವಾಸನೆಯಿಂದ ಅದು ಸ್ಮೆಲ್ ಮಾಡ್ಕೊಂಡು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕೆ ಬಂದೈತೆ, ಬೇಗ ಇಲ್ಲಿಂದ ಓಡ್ರೋ ಅಂತ. ಇವರಿಬ್ರು ಆ ಮಾನ್ಸ್ಟರ್ ಇಂದ ತಪ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಇಲ್ಲೊಂದು ವಿಚಿತ್ರವಾದ ಸಂಘಟನೆ ನಡೆಯುತ್ತೆ. ಅದೇನಪ್ಪಾ ಅಂದ್ರೆ ಆ ಗಿಡ ಯಾರ ಹತ್ರ ಇರುತ್ತೋ ಅವ್ರನ್ನ ಮಾತ್ರನೇ ಆ ರಾಕ್ಷಸ ಹುಳು ಫಾಲೋ ಮಾಡ್ಕೊಂಡು ಬರ್ತಾ ಇರುತ್ತೆ. ಇವಾಗ ಆ ಗಿಡ ಈ ಮಗು ಹತ್ರ ಇರೋದ್ರಿಂದ ಆ ಮಗುನ ಫಾಲೋ ಮಾಡ್ಕೊಂಡು ರಾಕ್ಷಸ ಹುಳು ಬರ್ತಾ ಇರೋ ಒಂದು ಸಮಯದಲ್ಲಿ ನನ್ನನ್ನ ಕಾಪಾಡೋ ಕಾಪಾಡೋ ಅಂತ ಬಾಯಿ ಬಡ್ಕೊಂತ ಇರ್ತಾನೆ. ಆದ್ರೆ ನಮ್ಮ ಹೀರೋ ಮಾತ್ರ ನನ್ಗ್ಯಾಕೆ ಅಂತ ಸುಮ್ನೆ ಇರ್ತಾನೆ. ಅದೇ ಒಂದು ಸಮಯದಲ್ಲಿ ಆ ಹುಡ್ಗ ಆ ಗಿಡನ ತಗೊಂಡು ನಮ್ಮ ಹೀರೋ ಕಡೆಗೆ ಎಸೆದ್ ಬಿಡ್ತಾನೆ. ಮತ್ತೆ ಆ ರಾಕ್ಷಸ ಹುಳು ನಮ್ಮ ಹೀರೋನ ಫಾಲೋ ಮಾಡ್ಕೊಂಡು ಅವನ ಮೇಲೆ ಅಟ್ಯಾಕ್ ಮಾಡೋಕೆ ಬರ್ತಾ ಇರೋ ಒಂದು ಸಮಯದಲ್ಲಿ ಇನ್ನೊಂದ್ ಕಡೆ ಈ ಚಿಕ್ಕ ಮಗು ಈ ಪ್ರಪಂಚ ಏನಾದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಒಂದತ್ರ ಮಲ್ಕೊಂಡ್ಬಿಟ್ಟಿರ್ತಾನೆ. ಮತ್ತೆ ನಮ್ಮ ಹೀರೋ ಆ ಗಿಡನ ಎತ್ತಿ ಈ ಮಗು ಮೇಲೆ ಹಾಕ್ತಾನೆ. ಅದೇ ಒಂದು ಸಮಯದಲ್ಲಿ ಈ ರಾಕ್ಷಸ ಹುಳು ಲಾಸ್ಟ್ಗೆ ಈ ಮಗುನ ತಿಂದಾಕ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋ ಅವನ ಹತ್ರ ಇರೋ ಒಂದು ಎರಡು ಕತೆಗಳನ್ನ ಬಳಕೆ ಮಾಡ್ಕೊಂಡು ಆ ರಾಕ್ಷಸ ಹುಳುಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಅದನ್ನ ಅಲ್ಲೇ ಸಾಯಿಸ್ಬಿಡ್ತಾನೆ. ಇಷ್ಟೆಲ್ಲ ಫೈಟ್ ನಡೆದ್ರು ಈ ಮಗುಗೆ ಮಾತ್ರ ಜಾಸ್ತಿ ಕಿತಾಪತಿ ಮಾಡೋ ಕೆಲ್ಸಗಳಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ನಮ್ಮ ಹೀರೋ ಹತ್ರ ಮಿಕ್ಕಿರೋ ಒಂದು ಎರಡು ಚೀಲಗಳಲ್ಲಿ ಒಂದು ಚೀಲನ ತಗೊಂಡು ಅದನ್ನ ಓಪನ್ ಮಾಡ್ತಾನೆ. ಅದರಲ್ಲಿ ಒಂದು ವಿಚಿತ್ರವಾದ ಒಂದು ಪ್ರಾಣಿ ಆಚೆಗಡೆಗೆ ಬರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅದೊಂದು ಡ್ರ್ಯಾಗನ್ ಪ್ರಿನ್ಸ್ ಆಗಿರುತ್ತೆ. ನೀಜ ಆ ಡ್ರ್ಯಾಗನ್ ಪ್ರಿನ್ಸ್ ನ ನೋಡ್ಬಿಟ್ಟು, ಹೋ ನೀನೇ ಅಲ್ಲ ಮೂರನೇ ಡ್ರ್ಯಾಗನ್ ಪ್ರಿನ್ಸ್ ಅಂತ ಗೊತ್ತಿರೋ ಹಾಗೆ ಮಾತಾಡುತ್ತೆ. ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ನಮ್ಮ ನೀಜ ಹಾಗೆ ಡ್ರ್ಯಾಗನ್ ಪ್ರಿನ್ಸ್ ಇವರು ಮೊದ್ಲೇ ಮೀಟ್ ಆಗಿರ್ತಾರೆ. ಇವರಿಬ್ರು ಮೊದ್ಲೇ ಮೀಟ್ ಆಗಿರೋ ಒಂದು ಸಮಯದಲ್ಲಿ ನೀಜ ಅವ್ರಿಗೆ ಜಾಸ್ತಿನೇ ತೊಂದರೆ ಕೊಟ್ಟಿರ್ತಾನೆ ಅಂತ.
ನಮ್ಮ ನೀಜ ಆ ಡ್ರ್ಯಾಗನ್ ಪ್ರಿನ್ಸ್ ಹತ್ರ ಜಾಸ್ತಿ ತಲಾಟೆ ಮಾಡ್ತಾ ಇರೋದ್ರಿಂದ ಡ್ರ್ಯಾಗನ್ ಪ್ರಿನ್ಸ್ ಅದರ ಬಾಯಿಂದ ಒಂದು ಫಾಗ್ನ ಆಚೆಗಡೆಗೆ ಬಿಟ್ಟು ನೀಜ ಕೆಳಗಡೆಗೆ ಬೀಳೋ ಹಾಗೆ ಮಾಡ್ತಾನೆ. ಆವಾಗೆ ನಮ್ಗೆ ಗೊತ್ತಾಗುತ್ತೆ ನೀಜ ಒಂದು ಚಿಕ್ಕ ಮಗು ಅಲ್ಲ, ಒಬ್ಬ ವ್ಯಕ್ತಿ ಅಂತ. ಅದೇ ಒಂದು ಸಮಯದಲ್ಲಿ ಗಿಡ ನಮ್ಮ ಹೀರೋಗೆ ಹೇಳುತ್ತೆ, ನೀಜ ಒಬ್ಬ ನಾರ್ಮಲ್ ಆದ ವ್ಯಕ್ತಿ ಅಲ್ಲ, ಅವನೊಬ್ಬ ಯೋಧ, ಹಾಗೆ ಅವನು ಬುದ್ಧಿವಂತ ಹಾಗೆ ಬಲವಂತ. ಮೊದ್ಲು ಅವನ ಹತ್ರ ಬೆಂಕಿ ಚಕ್ರಗಳಿದ್ವು. ಆ ಬೆಂಕಿ ಚಕ್ರಗಳನ್ನ ಒಂದು ಪ್ರಾಬ್ಲಮ್ ಇಂದ ಅವನು ಕಳ್ಕೊಂಡ್ಬಿಟ್ಟಿದ್ದಾನೆ. ಆ ಬೆಂಕಿ ಚಕ್ರಗಳು ಇವನ ಹತ್ರ ಇಲ್ದೇ ಇರೋ ಒಂದು ಕಾರಣಕ್ಕೆ ಇವನು ಯಾವಾಗ್ಲಾದ್ರೂ ಚಿಕ್ಕವನಾಗ್ಬೋದು, ಯಾವಾಗ್ಲಾದ್ರೂ ದೊಡ್ಡವನಾಗ್ಬೋದು ಅಂತ ಹೇಳುತ್ತೆ. ಡ್ರ್ಯಾಗನ್ ಪ್ರಿನ್ಸ್ ಬಿಟ್ಟಿರೋ ಒಂದು ಫಾಗ್ಗೆ ನಮ್ಮ ನೀಜ ಮೂರ್ಛೆ ಹೊರಟೋಗ್ಬಿಟ್ಟಿರ್ತಾನೆ. ಮತ್ತೆ ಅವನಿಗೆ ಎಚ್ಚರಿಕೆ ಆಗಿ ನೋಡೋತಷ್ಟಿಗೆ ಅವನನ್ನ ಗಟ್ಟಿಯಾಗಿ ಈ ಗಿಡ ಕಟ್ಟಾಕ್ಬಿಟ್ಟಿರುತ್ತೆ. ಅದೇ ಒಂದು ಸಮಯದಲ್ಲಿ ನಮ್ಮ ಹೀರೋ ನೀಜಾಗೆ ಒಂದು ಆಫರ್ ಕೊಡ್ತಾನೆ. ಅದೇನಪ್ಪಾ ಅಂದ್ರೆ, ನನಗೆ ಈ ಖಡ್ಗವನ್ನ ಹುಡ್ಕೋದಕ್ಕೆ ನೀನು ಸಹಾಯ ಮಾಡಿದ್ರೆ ನಿನ್ನ ಬೆಂಕಿ ಚಕ್ರಗಳನ್ನ ಹುಡ್ಕೋದಕ್ಕೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾನೆ. ಮೊದ್ಲು ನೀಜ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಆ ಗಿಡ ಗಟ್ಟಿಯಾಗಿ ಕಟಾಕಿರೋದ್ರಿಂದ ಅವನಿಗೆ ಬೇರೆ ಚಾಯ್ಸ್ ಇಲ್ದೇ ಇರೋ ಒಂದು ಕಾರಣಕ್ಕೆ ಓಕೆ ನಾನ್ ಸಹಾಯ ಮಾಡ್ತೀನಿ ಅಂತ ಒಪ್ಕೊಂತಾನೆ. ಇನ್ನೊಂದ್ ಕಡೆ ಡಾಜಿ ಹತ್ರನೂ ಸಹ ಒಂದು ಕಣ್ಣು ಇರೋದ್ರಿಂದ ಆ ಹುಡುಗಿಗೂ ಗೊತ್ತಾಗುತ್ತೆ ಈ ಖಡ್ಗನ ಹುಡ್ಕೊಂಡು ಯಾರೋ ಒಬ್ರು ಹೋಗ್ತಾರೆ ಅಂತ. ಅದಕ್ಕೆ ನೋಡು ಜನರಲ್, ಆ ಖಡ್ಗನ ಹುಡ್ಕೊಂಡು ಯಾರು ಬಂದ್ರು ಅವ್ರನ್ನ ಸಾಯಿಸ್ಬಿಡು ಅಂತ ಆಜ್ಞೆ ಕೊಡ್ತಾಳೆ. ಅದ್ರ ಜೊತೆಗೆ ಜನರಲ್ಲೂ ಒಂದು ಐಡಿಯಾ ಹಾಕ್ತಾನೆ. ಅವನ ಹತ್ರ ಒಂದು ಪಪಟ್ ರೋಬೋಟ್ ಇರುತ್ತೆ. ಆ ರೋಬೋಟ್ಗೆ ಹೇಳ್ತಾನೆ, ಆ ಖಡ್ಗನ ಹುಡ್ಕೊಂಡು ಲೀ ಹೋಗ್ತಿದ್ದಾನೆ, ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗಿ ನಿನಗೆ ಟೈಮ್ ಸಿಕ್ಕಾಗ ಅವ್ರನ್ನ ಸಾಯಿಸ್ಬಿಡು ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋ ಟೀಮು ಸಹ ಆ ಗಿಡ ಹೇಳಿರೋ ಒಂದು ದಾರಿನ ಫಾಲೋ ಮಾಡ್ಕೊಂಡು ಜಾಸ್ತಿ ದೂರ ಪ್ರಯಾಣ ಮಾಡಿ ಒಂದು ಮರುಭೂಮಿಯಲ್ಲಿ ಮ್ಯಾಜಿಕಲ್ ಪ್ಲೇಸ್ ಅಲ್ಲಿ ಒಂದು ಕೋಟೆ ಕಾಣಿಸುತ್ತೆ. ಅದರೊಳಗಡೆಗೆ ಹೋಗಿ ನೋಡಿದಾಗ ಒಬ್ಬ ಮುದುಕ ಮಾತ್ರ ಅಲ್ಲಿ ಕೂತ್ಕೊಂಡಿರ್ತಾನೆ. ಆ ಮುದುಕ ನೋಡೋದಕ್ಕೆ ತುಂಬಾ ವಿಚಿತ್ರವಾಗಿ ಹಾಗೆ ಅವನ ಬಾಡಿ ಎಲ್ಲ ಜೇಡಿ ಮಣ್ಣ ಬಳ್ಕೊಂಡಿರ್ತಾನೆ. ಹಾಗೆ ಆ ಮುದುಕ ಅವನಿಗೆ ಆಪೋಸಿಟ್ ಅಲ್ಲಿರೋ ಒಂದು ಮಣ್ಣನ್ನ ಕಂಟ್ರೋಲ್ ಮಾಡ್ತಿರ್ತಾನೆ. ಅದೇ ಟೈಮ್ಗೆ ನಮ್ಮ ಹೀರೋ ಟೀಮು ಅಲ್ಲಿಗೆ ಬರುತ್ತೆ. ನಮ್ಮ ಹೀರೋ ಆ ಮುದುಕಗೆ ಹೇಳ್ತಾನೆ, ನಮ್ಮನ್ನ ಇಲ್ಲಿಗೆ ಕರ್ಸಿದ್ದು ಜಿಯಾಂಗ್ ಮಾಸ್ಟರ್ ಅಂತ. ಆದ್ರೆ ಆ ಮುದುಕ ಬಾಯಿ ಮುಚ್ಕೊಂಡಿರೋ, ಸೌಂಡ್ ಏನ್ ಮಾಡ್ಬೇಡ ಅಂತ ಬೈತಾನೆ. ಆ ಮುದುಕ ಆವಾಗ್ಲಿಂದ ಆ ಮಣ್ಣನ್ನ ಕಂಟ್ರೋಲ್ ಮಾಡ್ಕೊಂಡು ಮಣ್ಣಿನಿಂದ ಒಂದು ಪವರ್ಫುಲ್ ಆದ ಒಂದು ವಸ್ತುನ ಆಚೆ ಕಡೆ ತೆಗಿತಾ ಇರ್ತಾನೆ. ಆ ಪವರ್ಫುಲ್ ಆದ ವಸ್ತುನ ನೋಡಿ ನಮ್ಮ ನೀಜ ಆ ವಸ್ತು ನನಗೆ ಬೇಕು, ಅದನ್ನ ನಾನೇ ಕಂಟ್ರೋಲ್ ಮಾಡ್ಬೇಕು ಅಂತ ಆ ಮುದುಕನ್ ಮೇಲೆ ಫೈಟ್ ಮಾಡೋದಕ್ಕೆ ಹೋಗ್ತಾನೆ. ಯಾಕಪ್ಪ ಅಂದ್ರೆ ಆ ವಸ್ತು ನನಗೆ ಕೊಟ್ಬಿಡು ಅಂತ. ನಮ್ಮ ಹೀರೋ ನೀಜನ ತಡೆಯೋದಕ್ಕೆ ಹೋಗ್ತಾನೆ, ಫೈಟ್ ಮಾಡೋದಕ್ಕೆ ಹೋಗ್ಬೇಡ ಅಂತ. ಆದ್ರೆ ನಮ್ಮ ನೀಜ ಕೇಳ್ದಿರ ಆ ಮುದುಕನ್ ಮೇಲೆ ಫೈಟ್ ಅನ್ನೋದು ಸ್ಟಾರ್ಟ್ ಮಾಡ್ತಾನೆ. ಇವರಿಬ್ರು ಫೈಟ್ ಮಾಡ್ತಿರೋ ಒಂದು ಸಮಯದಲ್ಲಿ ನಮ್ಮ ಹೀರೋ ಇವರ ಬಂದಿಕ್ಕೆ ಹೋಗ್ಬಿಟ್ಟು ಈ ಫೈಟ್ ನ ನಿಲ್ಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ನೀಜ ಇದ್ಕೊಂಡು ನನ್ನ ಟೀಮಲ್ಲಿ ಇದ್ದು ಆ ಮುದುಕನಿಗೆ ಹೆಲ್ಪ್ ಮಾಡ್ತೀಯ ಅಂತ ಹೇಳ್ಬಿಟ್ಟು ನೀಜ ನಮ್ಮ ಹೀರೋ ಮೇಲೆ ಫೈಟ್ ಮಾಡೋದಕ್ಕೆ ಬರ್ತಾನೆ. ಹಾಗೆ ಆ ಮುದುಕ ನೀನು ಇವನ ಫ್ರೆಂಡ್ ಅಂದ್ಬಿಟ್ಟು ಆ ಮುದುಕನು ಸಹ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾನೆ. ಹೀಗೆ ಈ ಮೂವರು ಫೈಟ್ ಮಾಡ್ಕೊಂಡು ಆ ಮರುಭೂಮಿ ಕೋಟೆಯಿಂದ ಆಚೆಗಡೆಗೆ ಬರ್ತಾರೆ. ಅದೇ ಒಂದು ಟೈಮ್ಗೆ ಆ ಮುದುಕ ಇದ್ದಕ್ಕಿದ್ದಂಗೆ ಒಬ್ಬ ಯುವಕನಾಗಿ ಕನ್ವರ್ಟ್ ಆಗ್ತಾನೆ. ನಮ್ಮ ಹೀರೋ ಹತ್ರ ಇರುವ ಗಿಡ ಇವಾಗ ಹೇಳುತ್ತೆ, ಇವನ ಹೆಸರು ಬಂದ್ಬಿಟ್ಟು ಶಾಂಗ್ ಅಂತ, ಇವನೊಬ್ಬ ಮಹಾವೀರ. ಶಾನು ಡಾಜಿ ಹತ್ರ ಫೈಟ್ ಮಾಡ್ತಿರೋ ಒಂದು ಸಮಯದಲ್ಲಿ ಡಾಜಿ ಇವನ್ಗೆ ಶಾಪ ಕೊಟ್ಟವಳೆ. ಆ ಶಾಪದಿಂದ ಇವನ್ಗೆ ಇವಾಗ ವಿಮೋಚನೆ ಆಗೈತೆ. ನಮ್ಮ ಹೀರೋ ಹತ್ರ ಮಿಕ್ಕಿರೋ ಇನ್ನೊಂದು ಬ್ಯಾಗ್ ಐತಲ್ಲ, ಆ ಬ್ಯಾಗ್ ಇವನ್ಗೆ ಕೊಟ್ಬಿಡು ಅಂತ ಆ ಗಿಡ ಹೇಳುತ್ತೆ. ಆ ಬ್ಯಾಗು ಶಾನ್ಗೆ ಕೊಟ್ಟಾಗ ಆ ಬ್ಯಾಗಿಂದ ಒಂದು ನಾಯಿ ಆಚೆಗಡೆಗೆ ಬರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ದೇವರಿಗೆ ಒಂದು ವಾಹನ ಇರುತ್ತಲ್ಲ, ಹಾಗೆ ಶಾನ್ಗೆ ಈ ಡಾಗು ವಾಹನ ಆಗಿರುತ್ತೆ. ಆ ನಾಯಿನ ನೋಡಿ ಶಾನು ಜಾಸ್ತಿ ಖುಷಿ ಪಟ್ಟು, ನಾನು ಬಂಗಾರದ ಕವಚವನ್ನ ಹುಡ್ಕೋದಕ್ಕೆ ಹೋಗ್ತಿದ್ದೀನಿ, ನೀವು ಡಾಜಿ ಹತ್ರ ಫೈಟ್ ಮಾಡೋದಕ್ಕೆ ಹೋಗ್ತಾ ಇರೋ ಒಂದು ಸಮಯದಲ್ಲಿ ನಾನು ಖಂಡಿತ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಅಲ್ಲಿಂದ ಹೊರಟೋಗ್ಬಿಡ್ತಾನೆ ಶಾನು. ಇನ್ನೊಂದ್ ಕಡೆ ನೀಜಾ ಮಾತ್ರ ನನ್ನ ಬೆಂಕಿ ಚಕ್ರಗಳನ್ನ ಹೇಗೆ ಹುಡ್ಕೋದು ಅಂತ ಬೇಜಾರಾಗಿ ಇರ್ತಾನೆ. ಅದೇ ಒಂದು ಸಮಯದಲ್ಲಿ ಆ ಗಿಡ ಹೇಳುತ್ತೆ, ನಿಮ್ಗೆ ಮಾಸ್ಟರು ಒಂದು ಮ್ಯಾಪ್ ಕೊಟ್ಟವ್ರಲ್ಲ, ಆ ಮ್ಯಾಪ್ ಅಲ್ಲಿ ಹುಡುಕಿ ನಿಮ್ಗೆ ಬೆಂಕಿ ಚಕ್ರಗಳು ಎಲ್ಲೈತೆ ಅಂತ ಗೊತ್ತಾಗುತ್ತೆ ಅಂತ ಹೇಳುತ್ತೆ. ಆ ಮ್ಯಾಪ್ ನ ಪ್ರಕಾರನೇ ಸಮುದ್ರ ದಡದಲ್ಲಿ ಒಂದು ವಿಲೇಜ್ ಇದ್ರೆ ಆ ವಿಲೇಜ್ ಹತ್ರಕ್ಕೆ ನಮ್ಮ ಹೀರೋ ಹಾಗೆ ನೀಜಾ ಹೋಗ್ತಾರೆ. ಆ ಮ್ಯಾಪ್ ಅಲ್ಲಿ ಇವ್ರಿಗೆ ಒಂದು ಚಿಕ್ಕ ಬೋಟು ಕಾಣಿಸಿರುತ್ತೆ. ಆ ಬೋಟು ಇವಾಗ ಈ ವಿಲೇಜ್ ಅಲ್ಲಿ ಎಲ್ಲೈತೆ ಅಂತ ಹುಡ್ಕೋದಕ್ಕೆ ನಮ್ಮ ಹೀರೋ ಹಾಗೆ ನೀಜಾ ಬೇರೆ ಬೇರೆ ಕಡೆಗೆ ಹೋಗ್ತಾರೆ. ನಮ್ಮ ಹೀರೋ ಹುಡ್ಕೊಂಡು ಹೋಗ್ತಾ ಇರೋ ಒಂದು ಪ್ಲೇಸ್ ಅಲ್ಲಿ ಒಂದು ಹುಡುಗಿ ಅಲ್ಲಿರೋ ಮಕ್ಕಳಿಗೆಲ್ಲರಿಗೂ ಬಟರ್ಫ್ಲೈಸ್ ನ ತೋರಿಸಿ ಖುಷಿ ಪಡಿಸ್ತಿರ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಹುಡುಗಿ ನಿಜವಾದ ಹುಡುಗಿ ಅಲ್ಲ, ಜನರಲ್ಲೂ ಒಂದು ಬೊಂಬೆನ ಕಳ್ಸಿರ್ತಾನಲ್ಲ ಅದೇ ಒಂದು ಬೊಂಬೆ ಈ ಹುಡುಗಿ ಆಗಿರ್ತಾಳೆ. ನಮ್ಮ ಹೀರೋ ಆ ಹುಡುಗಿನ ನೋಡ್ಬಿಟ್ಟು ಫಿದಾ ಆಗೋಗ್ಬಿಟ್ಟು ಆ ಹುಡುಗಿನ ನೋಡ್ಕೊಂಡು ಒಂದ್ ಹತ್ರ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಅದೇ ಒಂದು ಟೈಮ್ಗೆ ಆ ಹುಡುಗಿ ಇವನ ಹತ್ರಕ್ಕೆ ಬಂದು ಆ ಹುಡುಗಿ ತಲೆ ಮೇಲೆ ಹಾಕೊಂಡಿರೋ ಒಂದು ಕಿರೀಟದ ಸಹಾಯದಿಂದ ನಮ್ಮ ಹೀರೋ ಮೆಮೊರಿನೆಲ್ಲ ಗ್ರಾಬ್ ಮಾಡಾಕ್ ಬಿಡ್ತಾಳೆ. ಹಾಗೆ ಆ ಹುಡುಗಿ ನಮ್ಮ ಹೀರೋ ಮೆಮೊರಿನ ಜನರಲ್ಗೆ ಸೆಂಡ್ ಮಾಡ್ತಾಳೆ. ಜನರಲ್ಲೂ ನಮ್ಮ ಹೀರೋ ನೋಡಿರೋ ಎಲ್ಲಾ ದೃಶ್ಯಗಳು ಅವನು ನೋಡಾಕ್ ಬಿಡ್ತಾನೆ. ನಮ್ಮ ಹೀರೋ ಆ ಹುಡುಗಿನ ನೋಡ್ಕೊಂಡು ಫಿದಾ ಆಗಿ ಒಂದೇ ಪ್ಲೇಸ್ ಅಲ್ಲಿ ನಿಂತ್ಕೊಂಡ್ ಬಿಟ್ಟಿರೋದ್ರಿಂದ ಆ ಗಿಡ ಮಾತ್ರ, ಏಯ್ ನೀನ್ ಮಾಡ್ತಾ ಇರೋ ಕೆಲ್ಸಗಳೇನಾ, ನಾವ್ ಬಂದಿರೋ ಕೆಲ್ಸಗಳೇನಾ, ಮೊದ್ಲು ನಾವ್ ಬಂದಿರೋ ಕೆಲ್ಸನ ಮುಗಿಸೋಣ ಅಂತ ಹೇಳ್ಬಿಟ್ಟು ಆ ಗಿಡ ಹೇಳಿರೋ ಪ್ರಕಾರನೇ ಒಂದು ಗುಡ್ಸಿಲ ಹತ್ರಕ್ಕೆ ಹೋಗ್ತಾನೆ. ನಮ್ಮ ಹೀರೋ ಅದ್ರೊಳಗಡೆಗೆ ಹೋಗಿ ನೋಡಿದಾಗ ಅಲ್ಲಿ ಒಂದು ಮಾಟಗಾತಿ ಇರ್ತಾಳೆ. ಆ ಮಾಟಗಾತಿ ನಮ್ಮ ಹೀರೋಗೆ ಮಾಯದ ಮಾತುಗಳು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ ನಿನಗೆ ಬೇಕಾಗಿರೋ ವಸ್ತು ನಿನ್ನ ಪಕ್ಕದಲ್ಲೇ ಐತೆ ಅಂತ ಹೇಳ್ತಾಳೆ. ನಮ್ಮ ಹೀರೋ ಆ ಮಾಟಗಾತಿ ಮಾತುಗಳು ಕೇಳಿ ಅಕ್ಕಪಕ್ಕದಲ್ಲೇ ಐತಾ ಅಂತ ಸುತ್ತಮುತ್ತ ಎಲ್ಲ ನೋಡ್ತಾನೆ. ಆದ್ರೆ ಅವನ್ಗೆ ಬೇಕಾಗಿರೋ ವಸ್ತು ಕಾಣಿಸೋದಿಲ್ಲ. ನಿನ್ನ ಪಕ್ಕದಲ್ಲೇ ಐತೆ ಅಂದ್ರೆ ನೀನು ಪಕ್ಕದಲ್ಲಿ ನೋಡೋದು ಅಲ್ಲ, ನೀನು ದಿವ್ಯ ದೃಷ್ಟಿಯಿಂದ ಅದನ್ನ ನೋಡ್ಬೇಕು ಅಂತ ಹೇಳಿ ನಮ್ಮ ಹೀರೋನ ಕಣ್ಣು ಮುಚ್ಚಿಸ್ತಾಳೆ. ಆ ಮಾಟಗಾತಿ ನಮ್ಮ ಹೀರೋನ ಒಂದು ಡ್ರೀಮ್ ಒಳಗಡೆಗೆ ಕರ್ಕೊಂಡು ಹೋಗ್ತಾಳೆ. ನಮ್ಮ ಹೀರೋ ಡ್ರೀಮ್ ಒಳಗಡೆಗೆ ಹೋದ್ಮೇಲೆ ನಾನು ಇವಾಗ ಏನ್ ಮಾಡ್ಬೇಕು ಅಂತ ಕೇಳ್ತಾನೆ. ಆ ಮಾಟಗಾತಿ ಇದ್ದಕ್ಕಿದ್ದಂಗೆ ಹೆವಿಲ್ ಆಗಿ ಕನ್ವರ್ಟ್ ಆಗಿ, ನೀನು ಜಿಯಾಂಗ್ ಮಾಸ್ಟರ್ನ ಶಿಷ್ಯ ಅಲ್ವಾ, ಸುಮಾರು ವರ್ಷಗಳ ಹಿಂದೆ ಜಿಯಾಂಗ್ ಮಾಸ್ಟರ್ನ ನಾನು ಪ್ರೀತಿ ಮಾಡಿದ್ದೆ, ಆದ್ರೆ ಜಿಯಾಂಗ್ ಮಾಸ್ಟರ್ ನನ್ನ ಕಡೆಗೆ ತಲೆನೇ ಹಾಕ್ಲಿಲ್ಲ. ಜಿಯಾಂಗ್ ಮಾಸ್ಟರ್ ಮೇಲೆ ಇರೋ ಪ್ರೀತಿ ಇವಾಗ ದ್ವೇಷವಾಗಿ ಕನ್ವರ್ಟ್ ಆಗೈತೆ, ಅದಕ್ಕೆ ನಿನ್ನನ್ನ ಸಾಯಿಸ್ಬಿಡ್ತೀನಿ ಅನ್ನೋ ಒಂದು ಟೈಮಲ್ಲಿ ಆಚೆಗಡೆ ನಮ್ಮ ಗಿಡ ಇರುತ್ತಲ್ಲ, ಆ ಗಿಡ ನಮ್ಮ ಹೀರೋನ ಒಂದು ಹೇಟ್ ಹಾಕಿ ಆ ಡ್ರೀಮ್ ಇಂದ ಆಚೆಗಡೆಗೆ ಕರ್ಕೊಂಡ್ ಬರುತ್ತೆ. ಮಾಟಗಾತಿ ಹಾಗೆ ನಮ್ಮ ಹೀರೋ ನಡುವೆ ಫೈಟ್ ನಡೀತಾ ಇರೋ ಒಂದು ಸಮಯದಲ್ಲಿ ಅಲ್ಲಿಗೆ ಹೀರೋಯಿನ್ ಬಂದು ನಮ್ಮ ಹೀರೋನ ಕಾಪಾಡ್ತಾಳೆ. ಅದೇ ಒಂದು ಸಮಯದಲ್ಲಿ ನಮ್ಮ ಹೀರೋ ಹುಡುಕ್ತಾ ಇರೋ ಒಂದು ಬೋಟು ಆ ಮಾಟಗಾತಿ ಮನೆ ಪಕ್ಕದಲ್ಲಿ ಇರೋದ್ರಿಂದ ಆ ಬೋಟ್ನ ಹಾಗೆ ನೀಜನ ಕರ್ಕೊಂಡು ಸಮುದ್ರದ ಹತ್ರಕ್ಕೆ ಹೋಗ್ತಾರೆ. ಆ ಬೋಟ್ಗೆ ಒಂದು ಪವರ್ ಇರುತ್ತೆ. ಅದೇನಪ್ಪಾ ಅಂದ್ರೆ ಆ ಸಮುದ್ರದಲ್ಲಿ ಆ ಬೋಟ್ಗೆ ನಾವು ಎಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಆ ಬೋಟು ಅಲ್ಲಿಗೆ ಕರ್ಕೊಂಡೋಗುತ್ತೆ. ನಮ್ಮ ನೀಜ ಆ ಬೋಟ್ಗೆ ಹೇಳ್ತಾನೆ, ನನ್ನ ಬೆಂಕಿ ಚಕ್ರಗಳು ಎಲ್ಲಿದಾವೋ ಅಲ್ಲಿಗೆ ಕರ್ಕೊಂಡೋಗು ಅಂತ.
ಜಾಸ್ತಿ ದೂರ ಪ್ರಯಾಣ ಮಾಡ್ತಾರೆ, ಒನ್ ಡೇ ಫುಲ್ಲು. ಇವಾಗ ನಮ್ಗೆ ಗೊತ್ತಾಗುತ್ತೆ ನಮ್ಮ ನೀಸಾಗೆ ಬೇಕಾಗಿರೋ ಬೆಂಕಿ ಚಕ್ರಗಳು ಸಮುದ್ರ ಮಧ್ಯದಲ್ಲಿ ಇದಾವೆ ಅಂತ. ನಮ್ಮ ಹೀರೋ ಹತ್ರ ಒಂದು ಡ್ರ್ಯಾಗನ್ ಪ್ರಿನ್ಸ್ ಇರುತ್ತಲ್ಲ, ಅವ್ರ ಅಪ್ಪ ಹತ್ರ ಈ ಬೆಂಕಿ ಚಕ್ರಗಳು ಇರ್ದಾವೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಈ ಬೋಟು ಅಲ್ಲಿಗೆ ಇವಾಗ ಇವ್ರನ್ನ ಕರ್ಕೊಂಡು ಹೋಗ್ತಾ ಇರುತ್ತೆ. ಇದೇ ಒಂದು ಸಮಯದಲ್ಲಿ ನಮ್ಮ ನೀಸ ಮತ್ತೆ ಚಿಕ್ಕ ಹುಡುಗನಾಗಿ ಕನ್ವರ್ಟ್ ಆಗಿ ನಿದ್ದೆಗೆ ಹೋಗ್ತಾನೆ. ಇದೇ ಒಂದು ಸಮಯದಲ್ಲಿ ನಮ್ಮ ಹೀರೋಯಿನ್ ಹತ್ರ ಇರುವ ಒಂದು ಮೆಮೊರಿನ ಜನರಲ್ಲೂ ತಗೊಂತಾ ಇರೋ ಒಂದು ಸಮಯದಲ್ಲಿ ಹೀರೋಯಿನ್ಗೆ ಜಾಸ್ತಿ ನೋವು ಅನ್ನೋದು ಆಗುತ್ತೆ. ನಮ್ಮ ಹೀರೋ ಅದೇ ಒಂದು ಸಮಯದಲ್ಲಿ ಆ ಹುಡುಗಿಗೆ ಹೆಲ್ಪ್ ಮಾಡ್ತಾನೆ. ಆವಾಗ ಹೀರೋಯಿನ್ ಡಿಸೈಡ್ ಆಗ್ತಾಳೆ ನಮ್ಮ ಹೀರೋಗೆ ಸಹಾಯ ಮಾಡ್ಬೇಕು ಅಂತ. ರಾತ್ರಿ ಎಲ್ಲ ಜರ್ನಿ ಮಾಡಿದ್ಮೇಲೆ ನಡಿ ರಾತ್ರಿಯಲ್ಲಿ ಒಂದು ನಡಿ ಸಮುದ್ರದಲ್ಲಿ ಬಂದ ಮೇಲೆ ಡ್ರ್ಯಾಗನ್ ಪ್ರಿನ್ಸು ಬ್ಯಾಗಿಂದ ಆಚೆಗಡೆಗೆ ಬರುತ್ತೆ. ಆ ಡ್ರ್ಯಾಗನ್ ಪ್ರಿನ್ಸು ತುಂಬಾ ಖುಷಿಯಿಂದ ನಾನು ಮನೆ ಹತ್ರ ಬಂದ್ಬಿಟ್ಟೆ, ಇವಾಗ ನಾನು ತಂದೆನ ಮೀಟ್ ಆಗೋದಕ್ಕೆ ಹೋಗ್ತೀನಿ ಅಂತ ಹಾಡಿನ ಮುಖಾಂತರ ಹೇಳುತ್ತೆ. ಇನ್ನೊಂದ್ ಕಡೆ ಅವರ ತಂದೆನೂ ಸಹ ಸಮುದ್ರದಲ್ಲಿ ಅವರ ಮಗ ಮತ್ತೆ ಹಿಂದಕ್ಕೆ ಬರ್ತಿದ್ದಾನೆ ಅಂತ ತುಂಬಾ ಖುಷಿಯಿಂದ ಅಲ್ಲಿ ಹಬ್ಬ ಮಾಡ್ತಿರ್ತಾನೆ. ಒಂದು ದೊಡ್ಡ ಆಕ್ಟೋಬಸ್ಗೆ ಆಜ್ಞೆ ಕೊಡ್ತಾನೆ, ನನ್ನ ಮಗನ್ನ ಇಲ್ಲಿಗೆ ಕರ್ಕೊಂಡ್ ಬಾ ಅಂತ. ಇನ್ನೊಂದ್ ಕಡೆ ಡ್ರ್ಯಾಗನ್ ಪ್ರಿನ್ಸು ತುಂಬಾ ಖುಷಿಯಿಂದ ಕಿರ್ಚಾಡ್ತಾ ಇರುತ್ತೆ. ಈ ಸೌಂಡ್ ಇಂದ ನೀಸಾಗಿ ನಿದ್ದೆಯಿಂದ ಎಚ್ಚರಿಕೆ ಆಗಿ ಈ ಡ್ರ್ಯಾಗನ್ ಪ್ರಿನ್ಸ್ ನ ಹಿಡ್ಕೊಂಡು ಆಟ ಆಡ್ತಾ ಇರೋ ಒಂದು ಸಮಯದಲ್ಲಿ ಅಲ್ಲಿಗೆ ಆಕ್ಟೋಬಸ್ ಬಂದು ನಮ್ಮ ಡ್ರ್ಯಾಗನ್ ಪ್ರಿನ್ಸ್ ಹಾಗೆ ನೀಸನ ತಗೊಂಡು ನೀರೊಳಗಡೆಗೆ ಹೊರಟೋಗ್ಬಿಡುತ್ತೆ. ನಮ್ಮ ಹೀರೋ ನೀಸನ ಕಾಪಾಡೋದಕ್ಕೆ ನೀರೊಳಗಡೆಗೆ ಹೋಗ್ತಾ ಇರೋ ಒಂದು ಸಮಯದಲ್ಲಿ ಗಿಡ ಹೇಳುತ್ತೆ, ನೀನು ಒಬ್ಬ ನಾರ್ಮಲ್ ಹ್ಯೂಮನ್ ಬೀಯಿಂಗ್, ನೀನು ನೀರೊಳಗಡೆಗೆ ಏನಾದ್ರೂ ಹೋದ್ರೆ ನೀನು ಅರ್ಧದಲ್ಲೇ ಸತ್ತೋಗ್ಬಿಡ್ತೀಯ, ನೀಸಾಗಿ ಏನೂ ಆಗಲ್ಲ, ನೀನೇನು ಭಯ ಬೀಳ್ಬೇಡ. ಇವಾಗ ನೀನು ಕಾಪಾಡೋದಕ್ಕೆ ಹೋಗ್ಬೇಕಾಗಿರೋದು ನೀಸನ ಅಲ್ಲ, ಡ್ರ್ಯಾಗನ್ ನ ಸಾಯಿಸೋ ಒಂದು ಖಡ್ಗ ಎಲ್ಲೈತೆ ಅಂತ ಹುಡ್ಕೋದಕ್ಕೆ ಹೋಗ್ಬೇಕು ನೀನು. ಮೂರು ಸೂರ್ಯಗಳು ಒಂದಾಗೋ ದಿನ ಇವಾಗ ಹತ್ರಕ್ಕೆ ಬಂದ್ಬಿಟ್ಟೈತೆ, ಅದಕ್ಕೆ ನೀನು ಇವಾಗ ಹೋಗಿ ಈ ಖಡ್ಗ ಎಲ್ಲೈತೆ ಅಂತ ಹುಡ್ಕು ಅಂತ ಹೇಳುತ್ತೆ. ನಮ್ಮ ಹೀರೋ ಹಾಗೆ ಹೀರೋಯಿನ್ ಇಬ್ರು ಆ ಖಡ್ಗ ಹುಡ್ಕೋದಕ್ಕೆ ಹೋಗ್ತಾರೆ. ಇನ್ನೊಂದ್ ಕಡೆ ನಮ್ಮ ನೀಸ ಈ ಸಮುದ್ರದೊಳಗಡೆಗೆ ಮೊದ್ಲೇ ಇಲ್ಲಿಗೆ ಬಂದಿರ್ತಾನೆ. ಅವನ್ಗೆ ಇವಾಗ ಅರ್ಥ ಆಗುತ್ತೆ ಅವನ್ಗೆ ಬೇಕಾಗಿರೋ ಬೆಂಕಿ ಚಕ್ರಗಳು ಈ ಡ್ರ್ಯಾಗನ್ ಪ್ರಿನ್ಸ್ ಹತ್ರ ಇದಾವೆ ಅಂತ. ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ನೀಸ ನಿಧಾನವಾಗಿ ಕೇಳ್ತಾನೆ, ನನ್ನ ಬೆಂಕಿ ಚಕ್ರಗಳು ನನಗೆ ಕೊಟ್ಬಿಡಿ ಅಂತ. ಆದ್ರೆ ನಮ್ಮ ನೀಸ ಇಲ್ಲಿಗೆ ಬಂದು ಇವ್ರಿಗೆ ನಾನಾ ರೀತಿ ತೊಂದರೆಗಳು ಮೊದ್ಲು ಕೊಟ್ಟಿರ್ತಾನೆ. ಅದಕ್ಕೆ ಆ ಡ್ರ್ಯಾಗನ್ ಪ್ರಿನ್ಸ್ ಇವನ್ಗೆ ಬೆಂಕಿ ಚಕ್ರಗಳು ಕೊಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಅದಕ್ಕೆ ನಮ್ಮ ನೀಸ ಅಲ್ಲಿರುವ ಜನಗಳ ಮಧ್ಯೆ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೆಕ್ಸ್ಟ್ ಲೆವೆಲ್ ಅಲ್ಲಿ ಫೈಟ್ ಸೀನ್ಸ್ ಅನ್ನೋದು ಇರ್ತವೆ. ಅಲ್ಲಿರುವ ಸೈನಿಕರನ್ನೆಲ್ಲ ನಾಯಿ ನೋಡ್ದಂಗೆ ಹೊಡೆದಾಕ್ಬಿಟ್ಟು ಡ್ರ್ಯಾಗನ್ ಪ್ರಿನ್ಸ್ ಅವರ ಫಾದರ್ಗೆ ವಾರ್ನಿಂಗ್ ಕೊಡ್ತಾನೆ, ನೀನು ಇವಾಗ ನನಗೆ ಬೆಂಕಿ ಚಕ್ರಗಳು ಕೊಡ್ಲಿಲ್ಲ ಅಂದ್ರೆ ನಿನ್ನ ಮಗನ್ನ ತಿಂದಾಕ್ಬಿಡ್ತೀನಿ ಅಂತ. ಡ್ರ್ಯಾಗನ್ ಪ್ರಿನ್ಸ್ ಅವರ ಫಾದರ್ಗೆ ಬೇರೆ ಚಾನ್ಸ್ ಇಲ್ಲದೆ ಇರೋ ಒಂದು ಕಾರಣಕ್ಕೆ ಆ ಬೆಂಕಿ ಚಕ್ರಗಳು ಕೊಡೋದಕ್ಕೆ ಒಪ್ಕೊಂತಾನೆ. ನಮ್ಮ ನೀಸಾಗೆ ಬೆಂಕಿ ಚಕ್ರಗಳು ಬಂದ್ಮೇಲೆ ಅವನ ನಿಜವಾದ ರೂಪಕ್ಕೆ ಬರ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋ ಹಾಗೆ ಹೀರೋಯಿನ್ ಆ ಖಡ್ಗನ ಹುಡ್ಕೊಂಡು ಒಂದು ಹಾರಾಡುವ ನಗರಕ್ಕೆ ಹೋಗ್ತಾರೆ. ನಮ್ಮ ಹೀರೋ ಇಲ್ಲಿಗೆ ಹೋದ್ಮೇಲೆ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋ ತಂದೆ ಹಾಗೆ ಅವರ ಫ್ಯಾಮಿಲಿ ಮೊದ್ಲೇ ಇಲ್ಲೇ ಇದ್ರು. ನಮ್ಮ ಹೀರೋ ಫ್ಯಾಮಿಲಿ ಮೊದ್ಲು ಇಲ್ಲೇ ಹಾರಾಡುವ ನಗರದಲ್ಲಿ ಜೀವನ ಮಾಡ್ತಾ ಇದ್ರು ಅಂತ.
ಆ ನಗರದಲ್ಲಿ ನಮ್ಮ ಹೀರೋಗೆ ಬೇಕಾಗಿರೋ ಒಂದು ಖಡ್ಗ ಕಾಣಿಸುತ್ತೆ. ಆ ಖಡ್ಗನ ಎತ್ಕೊಳ್ಳೋದಕ್ಕೆ ಹೋಗ್ತಾ ಇರೋ ಒಂದು ಸಮಯದಲ್ಲಿ ಜನರಲ್ಲೂ ಅಲ್ಲಿಗೆ ಹಾರಾಡುವ ಶಿಪುಗಳನ್ನ ಹಾಕೊಂಡು ಬಂದು ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡಿಸ್ತಾನೆ. ನಮ್ಮ ಹೀರೋ ಒಬ್ಬನು ಅಷ್ಟು ಸೈನಿಕರನ್ನ ಹೇಗೆ ಎದುರಿಸೋದಕ್ಕೆ ಆಗುತ್ತೆ? ನಮ್ಮ ಹೀರೋ ಆ ಜನರಲ್ ಸೈನಿಕರಿಗೆ ಸಿಕ್ಕಾಕೊಂಡ್ಬಿಡ್ತಾನೆ. ಹಾಗೆ ಆ ಸೈನಿಕರಲ್ಲಿ ಒಬ್ಬ ವ್ಯಕ್ತಿ ಆ ಖಡ್ಗನ ಎತ್ಕೊಂತಾ ಇರೋ ಒಂದು ಸಮಯದಲ್ಲಿ ಆ ಖಡ್ಗನ ಮುಟ್ಟಿದ ನೆಕ್ಸ್ಟ್ ಸೆಕೆಂಡ್ಗೆ ಆ ಸೈನಿಕ ಬೂದಿ ಬೂದಿ ಆಗೋಗ್ಬಿಡ್ತಾನೆ. ಜನರಲ್ಗೆ ಇವಾಗ ಅರ್ಥ ಆಗುತ್ತೆ, ಆ ಖಡ್ಗನ ಯಾರು ಮುಟ್ಕೊಂಡ್ರು ಸುಟ್ಟು ಬೂದಿ ಆಗೋಗ್ಬಿಡ್ತಾರೆ. ಆದ್ರೆ ನಮ್ಮ ಹೀರೋ ಫ್ಯಾಮಿಲಿ ಸುಮಾರು ವರ್ಷಗಳಿಂದ ಈ ಖಡ್ಗವನ್ನ ರಕ್ಷಣೆ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಜನರಲ್ಲೂ ನಮ್ಮ ಹೀರೋನ ಜಾಸ್ತಿ ಫೋರ್ಸ್ ಮಾಡ್ತಾನೆ, ಆ ಖಡ್ಗನ ಎತ್ಕೊಡು ಅಂತ. ಆದ್ರೆ ನಮ್ಮ ಹೀರೋ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಇನ್ನೊಂದ್ ಕಡೆ ನಮ್ಮ ಹೀರೋಯಿನ್ಗೆ ಅರ್ಥ ಆಗುತ್ತೆ, ನಮ್ಮ ಹೀರೋ ಒಪ್ಕೊಳ್ದೇ ಇರೋ ಒಂದು ಕಾರಣಕ್ಕೆ ಅವನನ್ನ ಸಾಯಿಸ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಆ ಖಡ್ಗನ ಎತ್ಕೊಡ್ತೀನಿ ಅಂತ ಮುಂದಕ್ಕೆ ಬಂದು ಆ ಖಡ್ಗನ ಮುಟ್ಟಿದ ನೆಕ್ಸ್ಟ್ ಸೆಕೆಂಡ್ಗೆ ದೊಡ್ಡ ಎಕ್ಸ್ಪ್ಲೋಷನ್ ಅನ್ನೋದು ನಡೆಯುತ್ತೆ. ಈ ಎಕ್ಸ್ಪ್ಲೋಷನ್ ಇಂದ ಜನರಲ್ಗೆ ಜಾಸ್ತಿ ಭಯ ಎತ್ಕೊಂಡ್ಬಿಟ್ಟು ಇದ್ರಲ್ಲಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಅದರಿಂದ ಹೊರಟೋಗ್ಬಿಡ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋಯಿನ್ ಮೇಲಿಂದ ಕೆಳಗಡೆಗೆ ಬಿದ್ದು ಸತ್ತೋಗ್ತಾ ಇರೋ ಟೈಮಲ್ಲಿ ನಮ್ಮ ಹೀರೋಗೆ ರೆಕ್ಕೆಗಳು ಬಂದು ನಮ್ಮ ಹೀರೋಯಿನ್ ಬಂದು ಹಿಡ್ಕೊಂತಾನೆ. ನಮ್ಮ ಹೀರೋ ಆ ಹುಡುಗಿನ ಹಿಡ್ಕೊಂಡು ಏನ್ ಪ್ರಯೋಜನ, ಆ ಹುಡುಗಿ ನಿಜವಾದ ಹುಡುಗಿ ಅಲ್ಲ, ಅದೊಂದು ಪಪ್ಪೆಟ್ ಅಂತ, ಅಂದ್ರೆ ಒಂದು ಬೊಂಬೆ. ಆ ಹುಡುಗಿ ಒಂದು ಬೊಂಬೆ ಆಗಿರೋದ್ರಿಂದ ಮತ್ತೆ ಬೊಂಬೆ ಆಗಿ ಕನ್ವರ್ಟ್ ಆಗಿ ಒಂದು ಜೀವ ಇಲ್ದಿರೋ ಒಂದು ಬೊಂಬೆ ತರ ಆಗೋಗ್ಬಿಡುತ್ತೆ. ನಮ್ಮ ಹೀರೋಗೆ ಜಾಸ್ತಿ ಬಾಧೆ ಆಗುತ್ತೆ. ಅವನು ಪ್ರೀತಿ ಮಾಡಿರೋ ಅವರ ತಂದೆನ ಕಳ್ಕೊಂಡ್ಬಿಟ್ಟ, ಹಾಗೆ ಇವಾಗ ಇವನು ಪ್ರೀತಿ ಮಾಡಿರೋ ಒಂದು ಹುಡುಗಿನ ಕಳ್ಕೊಂಡ್ಬಿಟ್ಟ ಅಂತ. ಆದ್ರೆ ಅದೇ ಒಂದು ಸಮಯದಲ್ಲಿ ನಮ್ಮ ಹೀರೋ ಅವನ ಫೀಲಿಂಗ್ಸ್ ನ ಕಂಟ್ರೋಲ್ ಮಾಡೋದನ್ನ ಕಲ್ತ್ಕೊಂಡು ಹಾಗೆ ಅವನ ಹತ್ರ ಇರೋ ಒಂದು ಖಡ್ಗನ ಎತ್ಕೊಂಡು ಅವರ ರಾಜ್ಯಕ್ಕೆ ಹಿಂದಿರುಗ್ತಾನೆ. ಇನ್ನೊಂದು ಕಡೆ ಮೂರು ಸೂರ್ಯಗಳು ಒಂದಾಗಿರೋದ್ರಿಂದ ಡ್ರ್ಯಾಗನ್ ರಾಜನ ಶರೀರವನ್ನ ಪೂರ್ತಿಯಾಗಿ ವಶಪಡಿಸಿಕೊಳ್ಳುತ್ತೆ. ಡ್ರ್ಯಾಗನ್ ಫುಲ್ ಆಗಿ ಕನ್ವರ್ಟ್ ಆಗಿರೋದಕ್ಕೆ ಡಾಜಿಗೆ ತುಂಬಾ ಖುಷಿ ಆಗುತ್ತೆ. ಇನ್ನೊಂದು ಕಡೆ ರಾಜ ಈ ಪ್ರಪಂಚವನ್ನ ನಾನೇ ಆಳ್ವಿಕೆ ಮಾಡ್ಬೇಕು ಅಂತ ಅನ್ಕೊಂಡಿರೋದ್ರಿಂದ ನಮ್ಮ ಹೀರೋ ಸಾಮ್ರಾಜ್ಯದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅವರ ಸೈನ್ಯವನ್ನ ಕಳ್ಸ್ಕೊಡ್ತಾನೆ. ಇನ್ನೊಂದ್ ಕಡೆ ಈ ಯುದ್ಧಕ್ಕೆ ಕಿಂಜಿನು ಫುಲ್ ಆಗಿ ರೆಡಿಯಾಗಿರ್ತಾನೆ. ಹಾಗೆ ಇನ್ನೊಂದ್ ಕಡೆ ಜಿಯಾಂಗ್ ಮಾಸ್ಟರು ಸಹ ಅವ್ರನ್ನ ತಡೆ ಹಿಡಿಯೋದಕ್ಕೆ ಅವನ ದೇಹದಲ್ಲಿರುವ ಎಲ್ಲ ಪವರ್ಸ್ ನ ಯೂಸ್ ಮಾಡ್ತಾ ಇರೋ ಒಂದು ಕಾರಣಕ್ಕೆ ಅವನು ಬರ್ತಾ ಬರ್ತಾ ಯುವಕನಾಗಿ ತಯಾರಾಗ್ತಾ ಇರ್ತಾನೆ. ಎರಡು ರಾಜ್ಯಗಳ ನಡುವೆ ಫೈಟ್ ಸೀನ್ ಅನ್ನೋದು ನಡೀತಾ ಇರೋ ಒಂದು ಟೈಮ್ಗೆ ಅಲ್ಲಿಗೆ ನಮ್ಮ ಹೀರೋ ನೀಜಾ ಹಾಗೆ ಶಾಂಗ್ ಶಾಂಗ್ ಡಾಗುನು ಅಲ್ಲಿಗೆ ಬರುತ್ತೆ. ಇಷ್ಟೆಲ್ಲ ನಡೀತಾ ಇದ್ರೆ ಡಾಜಿ ಸುಮ್ನೆ ಇರ್ತಾಳ ಹೇಳಿ ಜನರಲ್ ನ ಒಂದು ಬೀಸ್ಟ್ ಮಾನ್ಸ್ಟರ್ ಆಗಿ ಕನ್ವರ್ಟ್ ಮಾಡಿ ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಕಳಿಸ್ತಾಳ. ಈ ಮಾನ್ಸ್ಟರ್ ಮೇಲೆ ಫೈಟ್ ನಡೀತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋ ಫ್ರೆಂಡ್ ಆಗಿರುವ ಮಿಂಗ್ ಫಾದರ್ ಸತ್ತೋಗ್ಬಿಡ್ತಾನೆ. ಇನ್ನೊಂದ್ ಕಡೆ ನಮ್ಮ ಜಿಯಾಂಗ್ ಮಾಸ್ಟರು ಸಹ ಅವನ ದೇಹದಲ್ಲಿರುವ ಎಲ್ಲ ಪವರ್ಸ್ ನ ಯೂಸ್ ಮಾಡಿರೋದ್ರಿಂದ ಅವನು ಚಿಕ್ಕ ಹುಡುಗನಾಗಿ ಕನ್ವರ್ಟ್ ಆಗಿ ಹೋಗ್ಬಿಡ್ತಾನೆ. ನಮ್ಮ ಹೀರೋ ಜಾಸ್ತಿ ಕಷ್ಟಪಟ್ಟು ಒಂದು ಖಡ್ಗನ ಎತ್ಕೊಂಡ್ ಬಂದಿರ್ತಾನಲ್ಲ, ಆ ಖಡ್ಗನ ನಮ್ಮ ಮಿಂಗ್ಗೆ ಕೊಡ್ತಾನೆ. ಇಲ್ಲೇ ಒಂದು ಮಿರಾಕಲ್ ನಡೆಯುತ್ತೆ. ಅದೇನಪ್ಪಾ ಅಂದ್ರೆ ಆ ಖಡ್ಗ ನಮ್ಮ ಮಿಂಗ್ನ ಆಯ್ಕೆ ಮಾಡ್ಕೊಳ್ಳುತ್ತೆ. ಆದ್ರಿಂದ ನಮ್ಮ ಮಿಂಗ್ಗೆ ಈ ಪ್ರಪಂಚವನ್ನ ಕಂಟ್ರೋಲ್ ಮಾಡೋ ಒಂದು ಶಕ್ತಿಗಳನ್ನೋದು ಬರ್ತವೆ. ಮಿಂಗ್ ಆ ಖಡ್ಗನ ಬಳಕೆ ಮಾಡ್ಕೊಂಡು ಇವರ ರಾಜ್ಯದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಿರೋ ಒಂದು ಬೀಸ್ಟ್ ಮಾನ್ಸ್ಟರ್ ನ ಒಂದೇ ಏಟಿಗೆ ಸಾಯ್ಸಾಕ್ಬಿಡ್ತಾನೆ. ಮತ್ತೆ ಏನೈತೆ, ಇವರೆಲ್ಲರೂ ಸೇರ್ಕೊಂಡು ಆ ಡ್ರ್ಯಾಗನ್ ನ ಹತ್ಯೆ ಮಾಡ್ಬೇಕು ಅಂತ ಅನ್ಕೊಂಡು ಅವರ ನಗರವನ್ನ ಆ ಖಡ್ಗನ ಬಳಕೆ ಮಾಡ್ಕೊಂಡು ಹಾರಾಡುವ ಹಾಗೆ ಮಾಡಿ ಇವ್ರ ಹತ್ರಕ್ಕೆ ಬರ್ತಾ ಇರ್ತಾರೆ. ಇನ್ನೊಂದ್ ಕಡೆ ಡಾಜಿ ಹಾಗೆ ಡ್ರ್ಯಾಗನ್ ಇವರಿಬ್ರು ಡಿಸೈಡ್ ಆಗ್ತಾರೆ, ನೆಕ್ಸ್ಟ್ ನಾವೇ ಯುದ್ಧಕ್ಕೆ ಹೋಗ್ಬೇಕು ಅಂತ. ಹಾಗೆ ಡಾಜಿ ಕೈಯಲ್ಲಿ ಒಂದು ಚಿಕ್ಕ ಮಗು ಇರುತ್ತೆ. ಅದು ಬೇರೆ ಯಾರು ಅಲ್ಲ, ನಮ್ಮ ಜಿಯಾಂಗ್ ಮಾಸ್ಟರು. ಜಿಯಾಂಗ್ ಮಾಸ್ಟರು ಅವನ ಪವರ್ಸ್ ನ ಯೂಸ್ ಮಾಡಿರೋದ್ರಿಂದ ಒಂದು ಚಿಕ್ಕ ಮಗು ಆಗಿ ಕನ್ವರ್ಟ್ ಆಗಿದ್ದಾನೆ. ಯುದ್ಧ ನಡೀತಾ ಇರೋ ಒಂದು ಸಮಯದಲ್ಲಿ ಡಾಜಿ ಅಲ್ಲಿಗೆ ಹೋಗಿ ನಮ್ಮ ಜಿಯಾಂಗ್ ಮಾಸ್ಟರ್ನ ಕಿಡ್ನಾಪ್ ಮಾಡ್ಕೊಂಡು ಬಂದ್ಬಿಟ್ಟಿರ್ತಾಳೆ. ಕೆಟ್ಟವರ ಮೇಲೆ ಯುದ್ಧ ಮಾಡೋದಕ್ಕೆ ಒಳ್ಳೆಯವರು ಬರ್ತಿದ್ದಂಗೆ ನಮ್ಗೆ ತೋರಿಸಿ movie ಇಲ್ಲಿಗೆ ಎಂಡ್ ಮಾಡ್ತಾರೆ. ನಿಮ್ಗೆ ಈ movie ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off mister Varada.